ನಾವ್ ಹೆಂಗ್ ಗೊತ್ತೇನಣ್ಣ, ಒಂಥರ ಮಿರರ್ ಇದ್ದಂಗೆ. ನೀವೇನ್ ಕೊಡ್ತೀರಾ ನಾವು ಅದನ್ನ ರಿಟರ್ನ್ ಕೊಡ್ತೀವಿ ಅಷ್ಟೇ. ನಿಮ್ಮ ಅಭಿಮಾನ ಹೆಂಗಿರುತ್ತೆ ನಮ್ಮ ಅಭಿಮಾನನೂ ಹಂಗೆ ಇರುತ್ತೆ.
ಗೋಲಿ ಬುಗ್ರಿ ಗಿಲ್ಲಿ ದಂಡಾಡ್ಕೊಂಡ್ ನಮ್ ತರ ಲೋಕಲ್ ಗೂಳಿ ತರ ಬೆಳೆದಿರೋರ್ನ ಟಚ್ ಮಾಡಿದ್ರೆ ಬಿಡ್ತೀವಾ?
ಇವಾಗ ಬೋರ್ಡ್ ಹೋಯ್ತಿದೀವಿ, ಬಾವುಟ ಹೋಯ್ತಿದೀವಿ, ಸೌಂಡ್ ದೊಡ್ಡದಾಗೆ ಮಾಡಿದೀವಿ, ಸಿಗ್ನಲ್ ಅವ್ನು ಕೊಟ್ಬಿಟ್ಟ. ನೀವು ತುಂಬಾ ಹೇಳಿದ್ರಿ ಹೋರಿ ರೌಂಡ್ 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 ಅಂತ. ಇಲ್ಲಿ ಬಂದು ಅನ್ ಸೌಂಡ್ ಮಾಡಕ್ಕೆ ಇವಾಗ ಆ ಕಡೆ ರೌಂಡ್ ಅಲ್ಲ ಮಾಡ್ತಿದ್ರ ಸೌಂಡು. ನಿಮಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಮಗೂ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ನೀವು ಬೇಕಂದ್ರೆ ಇವನ ಹತ್ರ ಡೈರೆಕ್ಟಾಗಿ ಫೇಸ್ ಟು ಫೇಸ್ ಮಾಡ್ಬೋದು. ಇದ್ದಕ್ಕಿದ್ದಂಗೆ ನಮ್ ಕೈ ಕೊಟ್ಬಿಡ್ತದ ಹೋರಿ, ನಾ ಹೇಳಾಗಿಲ್ಲ, ಆ ಥರ ಕೈ ಕೊಟ್ಬಿಡ್ತು. ಅವಾಗ ತುಂಬಾ ಜನ ಸೌಂಡ್ ಮಾಡಿದ್ರಣ್ಣ. ಒಂದೇ ತಗೊಬಂದು ಸ್ವಲ್ಪ ಮೋಸ ಅನ್ಭವಿಸ್ಬಿಟ್ವಿ. ಕಾಲೇಜ್ ಮುಂದೆ ಹಾಕೊಂಡು ಹೋಗ್ರಿ ಗಾಗಲ್. ನಮ್ಮ ಹೋರಿ ಯಾವತ್ತಿದ್ರು ರಾಯಲ್ ಸೀಟಿ ಹೊಡಿಬೇಕು, ಸಾಂಗ್ಲಿಯಾನ ಹೋತು ಅಂತ ಕಣ್ಣ ನೋಡ್ಬೇಕಷ್ಟೇ ಅಣ್ಣ.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ ಕರ್ನಾಟಕ. ಇಷ್ಟು ದಿನ ಕೆಲವೊಬ್ರು ಕಮೆಂಟಲ್ಲಿ ಹಾಕ್ತಿದ್ರೆ ಬರೀ ಹೋರಿ ಹೆಸರಾದಂಥ ಹೋರಿಗಳನ್ನ ಮಾತ್ರ ಪಿಕ್ ಮಾಡ್ತಿದ್ದೀರಾ ಅಂತ. ಆದರೆ ಈ ಹೋರಿ ಬಂದ್ಬಿಟ್ಟು ಕರ್ನಾಟಕದಲ್ಲಿ ಮಾಡಿರೋದೇ ಎರಡು ಹಬ್ಬ. ಇದನ್ನ ಬೆಳಕಿಗೆ ತರಬೇಕು, ಯಾವುದೋ ಒಂದು ಕಾಣದೇ ಇರೋ ಎತ್ತನ್ನ ನಿಮ್ಮ ಮುಂದೆ ಕಣ್ಣಿಗೆ ತರಬೇಕು, ಮುಂದೆ ಯಾವುದೇ ಒಂದು ಅಖಾಡದಲ್ಲಿ ಹಾಕಿದ್ರು ಆ ಹೆಸರು ನಿಮ್ಮ ಬಾಯಲ್ಲಿ ಬರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ಹೋರಿ ಪಿಕ್ ಮಾಡಿದ್ದೀವಿ. hittala saangliyaana ಅಂತ ಹೋರಿ ಹೆಸರಿಟ್ಟಿದ್ದಾರೆ. ಹೋರಿನ ತಮಿಳ್ನಾಡಿಂದ ತಂದಿದ್ದಾರೆ. ಎರಡು ಹಬ್ಬ ಮಾಡಿದೆ. ಆ ಎರಡು ಹಬ್ಬದಲ್ಲಿ ಅವರಿಗೆ ತೃಪ್ತಿ ಆಗಂಗೆ ಮಾಡಿದೆ ಅಂತ ಹೇಳ್ತಾರೆ. ಮುಂದಿನ ಹಬ್ಬದಲ್ಲಿ ಅದು ಅವ್ರಿಗೆ ಒಂದು ಹೆಸರು ಮಾಡಿಕೊಡ್ಲಿ, ಅದು ಹೆಸರು ಮಾಡ್ಕೊಡೋಕ್ಕೆ ಕಾರಣ ನೀವಾಗಿರ್ಬೇಕಷ್ಟೇ. ಆ ಹೋರಿ ಯಾವುದೇ ಒಂದು ಮುಂದಿನ ಅಖಾಡದಲ್ಲಿ ಹಾಕಿದ್ರು ಆ ಹೆಸರು ನಿಮ್ಮ ಬಾಯಲ್ಲಿ ಬರಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಈ ವಿಡಿಯೋ ಮಾಡ್ತಿದ್ದೀವಿ. ಹೋರಿ ಮಾಲೀಕರು ಇಲ್ಲೇ ಇದ್ದಾರೆ. ಹೋರಿ ಇಲ್ಲಿಗೆ ಹೇಗೆ ಬಂತು, ಅಲ್ಲಿ ಹೇಗಿತ್ತು, ಹೋರಿ ಬಗ್ಗೆ ಅಥವಾ ಹೋರಿ ಹಬ್ಬದ ಬಗ್ಗೆ ಆ ಮಾಲೀಕರು ಏನು ಹೇಳ್ತಾರೆ ಪ್ರತಿಯೊಂದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಹೋರಿ ಬಗ್ಗೆ ಫಸ್ಟ್ ಏನು ಅನ್ಸುತ್ತೆ, ಹೋರಿ ಹೆಸರು ಹೇಗೆ ಬಂತು ಅನ್ನೋದು ಹೇಳಿ ನೋಡಿ.
ಇಲ್ಲಣ್ಣ, ನಾವು ಅಣ್ಣ ನಮಗೆ ಹಬ್ಬದ ಹುಚ್ಚ ಅಂತ ಏನು ಇರಲಿಲ್ಲ ಅಣ್ಣ. ಊರಲ್ಲಿ ನಿಂತ್ಕೊಂಡು ನೋಡ್ತಿದೀವಿ ಅಷ್ಟೇ. ನಮ್ಮ ಅಪ್ಪ ಅವರೆಲ್ಲ ಹಬ್ಬದ ಹೋರಿ ಕಟ್ಟಿದಂಗೆ ನಾವು ಮಾಡ್ಬೇಕಲ್ಲ ಅಂತ ಹೇಳಿ ಒಂದು ಚಿಕ್ಕ ಹೋರಿ ತಗೊಬಂದ್ವಿ ಇಲ್ಲೇ ಜೀನಹಳ್ಳಿ ಹತ್ರ. ಒಂದು ಸಣ್ಣ ಬ್ಯಾಚ್ ಕಟ್ಕೊಂಡು ನಾಲ್ಕೈದು ಜನ ಸೇರ್ಕೊಂಡು ಸಣ್ಣ ಬ್ಯಾಚ್ ಕಟ್ಕೊಂಡು ಬರೀ 25,000 ಕೊಟ್ಟು ಹೋರಿ ತಗೊಬಂದು 2 ವರ್ಷ ಹಬ್ಬ ಮಾಡಿದ್ವಿ. ಆ್ಯಕ್ಚುಲಿ ನಾವು ಗಿಡಕ್ಕೆ ಹೋಗೋ ಹೋರಿನೇ ತಗೊಬರೋದು, ಅಲ್ಲಿ ನಮಗೆ ಖುಷಿ. ಹಬ್ಬ ಇರೋದು ಆ ಕಡೆದಲ್ಲ, ಗಿಡದಲ್ಲಿರೋದು ಹಬ್ಬ. ಗಿಡಕ್ಕೆ ಹೋಗೋ ಹೋರಿ ಬೇಕಂತ ಹೇಳಿ ತಗೊಬಂದಿದ್ವಿ. ಅಲ್ಲಿ 3-4 ವರ್ಷದಿಂದ ಇಟ್ಟಿಗೆಹಳ್ಳಿ ಅಲ್ಲಿ ಇಲ್ಲಿ ಮೂಡಿ ಮೂಡಿ ಆ ಕಡೆ ಎಲ್ಲ ಹಬ್ಬ ಮಾಡ್ಕೊಂಡ್ ಬಂದ್ವಿ. ಸ್ವಲ್ಪ ಬ್ಯಾಚ್ ದೊಡ್ಡಕ್ಕಾಯ್ತು, ಹೆಸರು ದೊಡ್ಡಕ್ಕಾಗ್ಬೇಕು ಅಂತ ಹೇಳಿ ದೊಡ್ಡ ಎತ್ತು ತಗೊಬಂದ್ವಿ. ಅದು ಹಬ್ಬ ಮಾಡಿದ ಹೋರಿ ಅಂತ ಹೇಳ್ಬಿಟ್ಟು ತಮಿಳ್ನಾಡಿನ ಫೋಟೋ ಅಷ್ಟೇ ಹಾಕ್ಬಿಟ್ಟು ಹಬ್ಬ ಮಾಡಿದ ಹೋರಿ ಅಂತ ಹೇಳ್ಕೊಟ್ರು. ಅದು ಊರಲ್ಲಿ ನಡಿಲಿಲ್ಲ, ಹಾಗಾಗಿ ಬೇರೆ ಕಡೆ ಕೊಟ್ವಿ. ಅದ್ರ ನೆಕ್ಸ್ಟು ಒಂದು ಹೋರಿ ತಗೊಬಂದ್ವಿ. ಬಾಳಂಬೀಡದಲ್ಲಿ ಹಬ್ಬ ನೋಡ್ಕೊಂಡೆ ಒಂದು ಹೋರಿ ತಗೊಬಂದ್ವಿ. ಅದ್ರ ಹೆಸರು ಸಾಂಗ್ಲೇನ ಅಂತ ಇಟ್ಟಿದ್ವಿ. ಭಾಳ ಜನಕ್ಕೆ ಅದ್ರ ಮೇಲೆ ಕಣ್ಣಿತ್ತು. ಆ ಹೋರಿ ಮೇಲೆ ಆಸೆ ಬಿಟ್ಟಲ್ಲ, ಇದನ್ನೇನೋ ಮಾಡ್ಬೇಕಂತಾನೆ ಕಣ್ಣಿತ್ತು. ಆದ್ರೆ ಅವರಿಂದ ಏನೂ ಮಾಡ್ಕೊಳಕ್ಕಾಗಿಲ್ಲ. 3-4 ವರ್ಷ ಹಬ್ಬ ಮಾಡಿದ್ವಿ. ಆ ಸಾಂಗ್ಲೇನ ಅಂತ ಹೆಸರು ಇಟ್ಕೊಂಡೆ ಹಬ್ಬ ಮಾಡ್ತಾ ಇದ್ವಿ, ಅದರಿಂದನೇ ಬೆಳೆದ್ವಿ.
ಅದ ಹೆಸರು ಉಳಿಸ್ಬೇಕಂತ ಹೇಳಿ ದೊಡ್ಡ ಮನೆ ಕೊಟ್ವಿ ಅದನ್ನ.
ಹ್ಮ್
ಆ ಹೆಸರು ಮತ್ತೆ ನಮ್ಮ ಬ್ಯಾಚಿಂದ ಹೊಡ್ಕೊಂಡ್ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ತಮಿಳ್ನಾಡಲ್ಲಿ ಕಾದಿದ್ದೆ ಈ ಹೋರಿನ ಕಣ್ಣಿಟ್ಟಿಟ್ಕೊಂಡಿದ್ವಿ.
ಹ್ಮ್
ಅಷ್ಟರೊಳಗೆ ನಮ್ಗೆ ಗೊತ್ತಾಗ್ಲಂಗೆ ಜೀನಹಳ್ಳಿ ಗೂಳಿ ಅಣ್ಣವರು ಮುಗಿಸ್ಕೊಟ್ರು ನಮಗೆ, ಮತ್ತು ಬೇರೆ ಆಗ್ತಾ ಇದ್ದ ಹೋರಿನ ನಮಗೆ ಮುಗಿಸ್ಕೊಟ್ರು.
ಹ್ಮ್. ಈಗ ಸಾಂಗ್ಲಿಯಾನ ಅಂತ ಹೇಳಿದ್ರಲ್ವಾ, ನಿಮ್ಮ ಹಳೆ ಹೆಸರು, ಅವ್ರ ಹೆಸರು ಸಾಂಗ್ಲಿಯಾನ ಅಂತ.
ಇವಾಗ ಇದು ತಗೊಂಬಂದಿದ್ದೀವಿ. ಹೌದಣ್ಣ, ಹೌದು ಹೌದು
ಸಾಂಗ್ಲಿಯಾನ ಅಂತ ಏನಕ್ಕೆ? ಏನಾರ ಶಂಕರ್ನಾಗ್ ಫ್ಯಾನ ಅಥವಾ ಹೇಗೆ ಅಂತ?
ಅಣ್ಣ. ಆಲ್ಮೋಸ್ಟ್ ಆಲ್ ಎಲ್ಲ ಅವ್ರವ್ರ ಮಂತ್ಯನ ಹೆಸರು ಇಟ್ಟಿರ್ತಾರೆ, ಅವ್ರವ್ರ ಬೇರೆ ಬೇರೆ ಹೆಸರು ಇಟ್ಟಿರ್ತಾರೆ. ಸಾಂಗ್ಲಿಯಾನ ಶಂಕರ್ ನಾಗನ್ನ ಹೋರಿ ಹೆಸರು ಇದುವರೆಗೂ ಯಾರು ಇಟ್ಟಿಲ್ಲ.
ಹ್ಮ್ ಹ್ಮ್
ಆಕ್ಚುಲಿ ಇರೋದೇ ಎರಡು ಹೋರಿ ಸಾಂಗ್ಲಿಯಾನ ಅಂತ, ಒಂದು ಸೊರಟೂರಿಂದ ಒಂದು ಹಿತ್ಲದ್ದು.
ಹ್ಮ್
ಎಲ್ಲೇ ಗುರುತು ಹಿಡಿದ್ರು ಯೂಟ್ಯೂಬಲ್ಲಿ ಹೊಡೆದ್ರು ಬರೋದೇ ಎರಡು ಹೋರಿ.
ಹ್ಮ್ ಹ್ಮ್
ಎಲ್ಲ ಹೋರಿಯ ಅಭಿಮಾನಿಗಳು ಇದಾರಣ್ಣ. ಸಾಂಗ್ಲಿಯಾನಕ್ಕೆ ಯಾರು ಇರಲಿಲ್ಲ ಶಂಕರ್ನಾಗಗೆ.
ಹ್ಮ್ ಹ್ಮ್.
ಆಕ್ಚುಲಿ ಶಂಕರ್ನಾಗನ ಹೆಸರು ಬೆಳೆಸ್ಬೇಕಲ್ಲ ಒಂದು ಅನ್ನೋಕೆ ಸಾಂಗ್ಲಿಯಾನ ಅಂತ ಇಟ್ವಿ ಅಣ್ಣ.
ಈಗ ಫಸ್ಟು ಹೋರಿ ಹಬ್ಬ ಅನ್ನೋದು ಏನಕ್ಕೆ ಬೇಕು ಅಂತ, ಈಗ ಹಳೆಯ ಕಾಲದಲ್ಲೆಲ್ಲ ಈಗ ಕೆಲವೊಬ್ರು ಏನು ಹೇಳ್ತಾರೆ ಅಂದ್ರೆ, ಈಗ ನಡೀತಾ ಇರೋ ಹಬ್ಬನೇ ಬೇರೆ, ಹಿಂದೆ ನಡೀತಿರೋ ಹಬ್ಬನೇ ಬೇರೆ ಅಂತ ಹೇಳ್ತಾರೆ.
ಇಲ್ಲ ಅಣ್ಣ, ಅದು
ಈಗ ನಡೀತಾ ಇರೋ ಹಬ್ಬಗಳು ನೀವು ನೋಡಿರ್ತೀರಾ, ನಾವು ನೋಡಿರ್ತೀರಿ, ಪ್ರತಿಯೊಬ್ರು ನೋಡಿರ್ತೀರಾ. ಏನಕ್ಕೆ ಈ ಹೋರಿ ಹಬ್ಬ ಅನ್ನೋದು ಬೇಕು ಅಂತ, ಏನಕ್ಕೆ ಈಗ ಈ ಯುವ ಪೀಳಿಗೆ ಏನಿದೆ ಹೋರಿ ಕಟ್ಟಬೇಕು, ನಾನೊಂದು ಹೋರಿ ಕಟ್ಟಬೇಕು, ಒಂದು ಹೆಸರು ಮಾಡಬೇಕು, ಏನಕ್ಕಿದು ಅಂತ?
ಅಣ್ಣ ನೀವು ಅಲ್ಲಿಂದ ಇಲ್ಲಿ ಗಂಟ ಬಂದಿದಾರ. ಇಲ್ಲಿ ನಮ್ಮೂರಲ್ಲಿ ಗೌರ್ಮೆಂಟ್ ಆಫೀಸರ್ ಇದ್ದಾರೆ, ದೊಡ್ಡ ದೊಡ್ಡ ಟ್ಯಾಕ್ಟ್ರಿ JCB ಇಟ್ಕೊಂಡಿರೋರು ಇದಾರೆ. ಅವ್ರನ್ನು ವಿಡಿಯೋ ಮಾಡೋದು ಬಿಟ್ಟು ನಮ್ಮ ಹೋರಿ ಅವ್ರ ಹತ್ರನೇ ವಿಡಿಯೋ ಮಾಡಿದಾರ ಅಂದ್ರೆ ಇದೊಂದು ಕಲೆ ಅಣ್ಣ.
ಹ್ಮ್ ಹ್ಮ್
ನಮ್ಮ ತಂದೆಯವರು ಉಳ್ಸ್ಕೊಂಡ್ ಬಂದಿರೋದು ಆಸ್ತಿ ಬಿಟ್ರೆ ಹಬ್ಬ.
ಹ್ಮ್
ಎರಡು ಉಳ್ಸ್ಕೊಂಡ್ ಹೋಗ್ಬೇಕು, ಎರಡು ಉಳ್ಸ್ಕೊಂತಿದೀವಿ, ಎರಡು ಮುಂದೆ ಉಳ್ಸ್ಕೊಂಡು ಹೋಗ್ತೀವಿ ಅಣ್ಣ. ಇವತ್ತು ಒಂದ್ ತಗೊಂಡ್ ಬಂದಿದ್ದೀವಿ, ಇನ್ ಬಿಟ್ರೆ ಇನ್ನೆರಡು ತಗೊಬರ್ತೀವಿ ಅಣ್ಣ, ಇನ್ನೊಂದು ತಿಂಗಳು ಬಿಟ್ರೆ.
ಇನ್ನೆರಡು ತಗೊಬರ್ತೀನಿ. ಈಗ ಸಾಂಗ್ಲಿಯಾನ ಅಂತ ಹೆಸರಿಟ್ಟಿದ್ದೀರಾ, ತಂದ ತಕ್ಷಣ ಹೆಸರು ಯಾವುದು ಆಗಲ್ಲ. ತಂದ ತಕ್ಷಣ ಈಗ ಏನೋ ಒಂದು ಮಾಡ್ಬೇಕು, ಅದು ಅಖಾಡದಲ್ಲಿ ಏನು ತೋರಿಸುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದು ಹೌದಣ್ಣ, ಹೌದು.
ನಿಮ್ಮ ಪ್ರಕಾರ ಹೋರಿ ಬಹುಮಾನ ತರೋದು ಮುಖ್ಯನಾ ಅಥವಾ ಹೆಸರು ಮಾಡೋದು ಮುಖ್ಯನಾ ಅಂತ?
ಇವಾಗಿನ ಬಹುಮಾನ ಹೆಂಗಾಗ್ಬಿಟ್ಟಿದಾವ ಅಂದ್ರೆ ಅಣ್ಣ, ಒಂದ್ ಎರಡು ಅಡಿಕೆ ಗಿಡದ್ದು ದುಡ್ಡು ತಗೊಂಡು ಹೋಗ್ಬಿಟ್ರೆ ಎಲ್ಲರ ಬುಕ್ಕಿಂಗ್ ಮಾಡ್ಬೋದು ಅಂತ ಆಗ್ಬಿಟ್ಟಾಗ್ಬಿಡುತ್ತೆ.
ಹ್ಮ್ ಹ್ಮ್
ನಾವು ಬಹುಮಾನಕ್ಕೆ ಹಬ್ಬ ಮಾಡ್ತಾ ಇಲ್ಲ ಅಣ್ಣ, ಅಭಿಮಾನಕ್ಕೆ ಹಬ್ಬ ಮಾಡ್ತಾ ಇದೀವಿ. ನೀವು ಇಲ್ಲಿಂದ ಹಾವೇರಿ ಜಿಲ್ಲೆ ಎಲ್ಲ ಎಲ್ಲಿ ಕರ್ಕೊಂಡು ಹೋದ್ರು ನಮಗೆ ಬಹುಮಾನ ಬೇಡ ಅಣ್ಣ, ಅಭಿಮಾನಕ್ಕೋಸ್ಕರ ಹಬ್ಬ ಮಾಡ್ತಾ ಇದೀವಿ. ಇನ್ನೂ 10 ಹಬ್ಬ ಮಾಡಿದ್ರು ನಮಗೆ ಬಹುಮಾನ ಕಾಯ್ತಾ ಇಲ್ಲ ಅಣ್ಣ. 3 ರೌಂಡಿನ ವಿಡಿಯೋ ಸಿಕ್ಕರೆ ಸಾಕು ಅಂತ ಕಾಯ್ತಾ ಇದೀವಿ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಏನಕ್ಕೆ ನನ್ನ ಹೋರಿ, ಈಗ ನಾನು ಒಂದು ಹೋರಿ ತಗೊಂಬರ್ತೀನಿ, ಆ ಹೋರಿ ಹೆಸರು ಮಾಡಬೇಕು, ಏನಕ್ಕೆ ಇದು ಅಂತ? ಈಗ ನಾನು ಆರಾಮ್ನಾಗಿರ್ಬೋದು, ನಂದೇ ಆದಂಥ ಬೇರೆ ಇದರಲ್ಲಿ ಹೆಸರು ಮಾಡ್ಬೋದು, ಆ ಥರ ಯಾವುದು ಇದಾಗಿಲ್ವಾ ಅಂತ
ಹೌದಣ್ಣ, ನಮ್ಮ ಹುಡುಗರಲ್ಲಿ ಎಲ್ಲಾ ಥರದ್ದು ಗುಂಗೈತೆ. ಕೂಲಿ ಕೆಲಸ ಮಾಡ್ತಾರೆ, ಓದ್ತಾ ಇದಾರೆ, ಕೆಲ್ಸಗಳಿಗೆ ಹೋಗ್ತಾ ಇದಾರೆ. ನಾವು ಒಂದು ಬ್ಯಾಚ್ ಅನ್ನೋದನ್ನ ತೋರ್ಸ್ಕೋಬೇಕಲ್ಲ ಬೇರೆ ಜಿಲ್ಲೆಗಳಲ್ಲಿ. ಇವ್ರದೊಂದು ಬ್ಯಾಚ್ ಸಾಂಗ್ಲಿಯಾನ ಅಂತ ಹುಡ್ಕೊಂಡ್ ಬರ್ಬೇಕು ಹುಡುಗರು 4 ಜನ ನಮ್ಮನ್ನ ಅಂತಂದು ಒಂದು ಹೋರಿ ಹಬ್ಬದಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳೋಕೋಸ್ಕರ ಹೋರಿ ತಗೊಂಡ್ಬಂದಿದೀವಿ ಅಣ್ಣ.
ಹೇಳಿ.
ಅಣ್ಣ, ಸಾಂಗ್ಲಿಯಾನ ಅಂದ್ಮೇಲೆ ಹೆಸರು ನಾವಷ್ಟೇ ಮಾಡಬಾರ್ದು, ಹೋರಿ ಹಬ್ಬ ಅಂದ್ಮೇಲೆ ಅವರಷ್ಟೇ ಇರಬಾರ್ದು.
ಹ್ಮ್ ಹ್ಮ್.
ಊರ ಹೆಸರು ಬರ್ಬೇಕು, ನಮ್ಮ ಹುಡುಗರ ಹೆಸರು ಬರ್ಬೇಕಣ್ಣ. ಅದಕ್ಕೋಸ್ಕರ ಹೋರಿ ತಗೊಂಡ್ ಕಟ್ಕೊಂಡಿದೀವಿ ಅಣ್ಣ. ಸಾಂಗ್ಲಿಯಾನ ಅಂತಾನೆ ಕಟ್ಕೊಂಡ್ಬಿಟ್ಟಿದೀವಿ. ಹೋರಿ ಹಬ್ಬದಲ್ಲೇ ಬೆಳಿಬೇಕಂತಾನೆ ಬೆಳಿತಾ ಇದೀವಿ ಅಣ್ಣ.
ಈಗ ನೋಡಿರ್ತೀರ, ಈಗ ನಿಮ್ಮೂರಲ್ಲೇ ಎಣ್ಸಿದ್ರು ಒಂದು 20 ಸಿಗ್ಬೋದು ಅಂದಾಜು ನಾನು ಹೇಳ್ತಿರೋದು. ನಿಮ್ಮೂರಲ್ಲಿ ಒಂದು 20 ಸಿಗ್ಬೋದು, ನಮ್ಮ ತಾಲೂಕಲ್ಲಿ ಏನಿಲ್ಲ ಅಂದರೂ ಒಂದು 500 ಹೋರಿ ಸಿಗ್ಬೋದು. ಈಗ ನಮ್ಮ ಕರ್ನಾಟಕದಲ್ಲಿ ಹೋರಿ ಹಬ್ಬ ಎಲ್ಲೆಲ್ಲಿ ನಡೀತಿದೆ ಅಂದರೆ ಮ್ಯಾಕ್ಸಿಮಮ್ ಹುಡುಕಿದ್ರು ಒಂದು 2000 ಹೋರಿ ಸಿಗ್ಬೋದು. ಆ 2000 ಹೋರಿಗಳಲ್ಲಿ ಸಾಂಗ್ಲಿಯಾನ ಡಿಫ್ರೆಂಟಾಗಿ ಒಂದು ನಿಲ್ಲುತ್ತೆ, ಒಂದು ತಂದೆ ಆದ ಒಂದು ಹೆಸರು ಮಾಡ್ಕೊಂಡು ನಿಲ್ಲುತ್ತೆ ಮುಂದಿನ ದಿನಗಳಲ್ಲಿ ಅಂತ ಅಂದರೆ ಯಾವ ಕ್ವಾಲಿಟಿ ಇದರಲ್ಲಿ ಆ ಥರ ನಿಲ್ಲಿಸ್ಬೋದು ಅಂತ ಇದ್ರದ್ದು?
ಅಣ್ಣ, ನಾವು ನಿತ್ಕೊಂಡಾಯ ಹೋರಿ ನೋಟ್ ಚೆಕ್ ಮಾಡಿದ್ವಿ, ಸ್ಪೀಡ್ ಹೋಗೋರಿ ಚೆಕ್ ಮಾಡಿದ್ವಿ, ಆಕ್ಷನು ಚೆಕ್ ಮಾಡಿದ್ವಿ.
ಹ್ಮ್
ನೆಕ್ಸ್ಟ್ ಇನ್ನೊಂದು ಯಾವ ಥರದ್ದು ಡಿಫ್ರೆಂಟಾಗಿ ಚೆಕ್ ಮಾಡ್ಕೊಂತಿದೀವಿ ಅಣ್ಣ. ಇದು ಇವಾಗ ಸ್ಪೀಡಿಗೆ ಬಿದ್ದೈತೆ, ಸ್ವಲ್ಪ ಸ್ಪೀಡಿಗೆ ಬಿದ್ದಿಲ್ಲ, ಕೊಂಬು ಸ್ವಲ್ಪ ನೀಟಾಗಿದ್ದೆ, ಹೈಟ್ ಇದ್ದಿದ್ರೆ ಪಿಪಿಗೆ ಬಿಡ್ತಿದ್ವಿ. ಹಳೇದು ಹೋರಿ ಆಕ್ಷನಿಗೆ ಬಿತ್ತು, ಇದು ಸ್ಪೀಡಿಗೆ ಬೀಳ್ತೈತೆ. ನೆಕ್ಸ್ಟ್ನೇದು ಪಿಕ್ಚರ್ ಇನ್ನು ಬಾಕಿ ಇದೆ ಅಣ್ಣ, ಅದು ತೋರಿಸ್ತೀವಿ ನೆಕ್ಸ್ಟ್ ಹಬ್ಬದಲ್ಲಿ.
ಈಗ ತಮಿಳ್ನಾಡಿನ ತಗೊಂಬಂದ್ರಿ ಅಂತ ಹೇಳಿದ್ರಲ್ವಾ, ಈಗ ಕರ್ನಾಟಕದಲ್ಲಿ ಹಬ್ಬ ಮಾಡ್ತಿದ್ದೀರಾ, ಕರ್ನಾಟಕದಲ್ಲಿ ಅಂತ ಹೋರಿ ಸಿಗ್ಲಿಲ್ವಾ ಅಂತ?
ಇತ್ತು ಅಣ್ಣ, ಕರ್ನಾಟಕದಲ್ಲಿ ಸತ ಇತ್ತು, ಎಲ್ಲ ಕಡೆ ಸಿಗ್ತೈತೆ ಅಣ್ಣ. ಬಟ್ ಯಾರೋ ಮಾಡಿದ ಹೆಸರನ್ನ ತಗೊಬಂದು ನಮ್ಮ ಹೆಸರು ಕೂಗ್ಸಿದ್ರೆ ನಮಗೆ ಅದಕ್ಕೆ ಬೆಲೆ ಇರಲ್ಲ ಅಂತ ಹೇಳ್ಬಿಟ್ಟು ಯಾರಿಗೂ ಕಾಣದೇ ಇರೋ ಹೋರಿನ ಒಂದು ಬೆಳೆಸ್ತಾ ಇದೀವಿ ಅಣ್ಣ. ಕರ್ನಾಟಕದಲ್ಲಿ 10 ಹೋರಿ ಇದೆ ಅಂದ್ರೆ 10 ಹೋರಿ ಇರಲಿ, 11ನೇ ಹೋರಿ ಎಕ್ಸ್ಟ್ರಾ ಒಂದಾಗಲಿ, ಹಬ್ಬ ಉಳಿಲಿ ಅನ್ನೋ ಕಾರಣಕ್ಕೆ ಹೊರಗಡೆಯಿಂದ ತರ್ತಿದೀವಿ ಅಣ್ಣ.
ಬೇರೆ ಕಡೆಯಿಂದ ತಗೊಂಬಂದು ಅದನ್ನ ಕರ್ನಾಟಕದಲ್ಲಿ ಒಂದು ಅಂತ ತರ್ತಾ ಇದ್ದೀರಾ.
ಹೌದೌದು, ಹಬ್ಬ ಉಳ್ಸೋಣ ಅಂತ ಹೇಳ್ಬಿಟ್ಟು ಹೊರಗಡೆ ತರ್ತಾ ಇದೀವಿ.
ಈಗ ಇದ್ರದ್ದು ಮುಂದಿನ ದಿನಗಳಲ್ಲಿ ಈಗ ಒಂದು ಹೋರಿ ತಗೊಂಬಂದಿರ್ತೀರ ನೀವು, ಏನೇ ಎಕ್ಸ್ಪೆಕ್ಟೇಷನ್ ಇರಲ್ಲ ನಿಮ್ದೇನು ಅಂದ್ರೆ ಓಡ್ತಾ ಇರುತ್ತೆ, ನಮ್ಮ ಕಡದಲ್ಲೂ ಇದೇ ತರ ಮಾಡ್ಬೋದು ಅಂತ ತಂದಿರ್ತೀರ. ಎಕ್ಸ್ಪೆಕ್ಟೇಷನ್ ಏನಿದೆ ಅಂತ ಹೋರಿದು ಈಗ ಏನು ಅಂದ್ರೆ
ಎಕ್ಸ್ಪೆಕ್ಟೇಷನ್ ನೋಡೋದ್ಕಿಂತ ಅಣ್ಣ ನಮಗೆ
ನಾನು ಒಂದೇ ಹ್ಮ್
ನಮ್ದು ಹಬ್ಬನೇ ಬೇರೆ ಥರ ಇದ್ಬಿಟ್ಟಿದೆ. ನಾಲ್ಕು ಜನ ನೋಡ್ತಿದ್ದಾರೆ ಅಂದ್ರೆ ನಮಗೆ ಬೇಕಾಗಿರೋರು ನೋಡೋದ್ಕಿಂತ ಬೇಡದೆ ಯಾರು ತುಂಬ ಜನ ನೋಡೋ ಒಂದು ಉದ್ದೇಶಕ್ಕೋಸ್ಕರನೇ ತಂದಿರ್ತೀವಣ್ಣ.
ಹ್ಮ್ ಹ್ಮ್
ಹಂಗಿಂಗೆ ನೋಡ್ತಾರಲ್ಲ, ನಮಗೆ ಬೇಕಾಗಿರೋರ್ಸ್ಕೊ ತರ್ತೀವಣ್ಣ.
ಹ್ಮ್ ಈಗ ಬೇಡದೇ ಇರೋರು ಬೇಡ. ಈಗ ನಿಮ್ಮ ಗ್ರೂಪಲ್ಲಿದೆ, ಈಗ ಸಾಂಗ್ಲಿಯಾನ ಗ್ರೂಪ್ ಅಂದ್ರೆ ನಿಮ್ಮದೇ ಒಂದಿಷ್ಟು ಜನ ಫ್ರೆಂಡ್ ಸರ್ಕಲ್ ಇರುತ್ತೆ, ಅಥವಾ ಅದಕ್ಕೆ ಯಾರೋ ಅದ್ರ ಹಿಂದೆ ಬರೋರು ಅಂತ ಎಷ್ಟೋ ಮಂದಿಗಳು ಅಭಿಮಾನಿಗಳು ಇರ್ತಾರೆ. ಅವರಿಗೆ ಈ ಹೋರಿ ಮುಖಾಂತರ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ಕಾಲೇಜ್ ಮುಂದೆ ಹಾಕೊಂಡು ಹೋಗ್ರಿ ಗಾಗಲ್, ನಮ್ಮ ಹೋರಿ ಯಾವತ್ತಿದ್ರು ರಾಯಲ್
ಇದನ್ನ ಅಂದ್ರೆ ಈಗ ಅವರಿಗೆ ನಾನು ಹೇಳ್ತಾ ಇರೋದು, ಈಗ ಚೆನ್ನಾಗಿ ಹೇಳಿದ್ರಿ, ಡೈಲಾಗ್ ಹೇಳಿದ್ರಿ, ಓಕೆ ಫೈನ್. ಅಭಿಮಾನಿಗಳಿಗೆ ಈಗ ನಿಮ್ಮ ಫ್ರೆಂಡ್ ಪಕ್ಕದಲ್ಲಿದ್ದಾರೆ, ಅವ್ರೀಗ ಸಾಂಗ್ಲಿಯಾನ ಅನ್ನೋದಕ್ಕೆ ಅವರು ಬಂದಿದ್ದಾರೆ, ಅವ್ರಿಗೆ ನೀವು ಏನ್ ಭರವಸೆ ಕೊಡ್ತೀರಾ ಹೋರಿ ಮುಖಾಂತರ?
ಅಣ್ಣ. ಇವತ್ತು ನಾವ್ ಇರ್ತೀವಿ, ನಾಳೆ ನಾವ್ ಇರಲ್ಲ.
ಹ್ಮ್ ಹ್ಮ್
ನಾವ್ ಇಲ್ಲದ ಕಾಲಕ್ಕಾದ್ರೂ ಅಥವಾ ನಾವೇ ಬೇರೆ ಕಡೆ ಎಲ್ಲೋ ಇದ್ವಿ, ಬೇರೆ ಯಾವುದೋ ಇನ್ನೊಂದು ಬ್ಯಾಚ್ ಕಟ್ಕೊಂಡು ಅಂದ್ರೆ ನಮ್ದೇ ಸಾಂಗ್ಲಿಯಾನ ಅಂತ ಹೇಳಿ ಇನ್ನೊಂದು ಎತ್ತು ಕಟ್ಕೊಂಡ್ರು ನಮ್ಮ ಹೆಸರು ಉಳಿಸೋಕ್ಕೋಸ್ಕರ ಈ ಹೋರಿ ಆಗ್ಲಿ, ನೀವು ಯಾರು ಕೈ ಬಿಡ್ಬೇಡ್ರಿ ಹೋರಿನ. ಇನ್ನೊಂದು ಬ್ಯಾಚ್ ಆಗ್ಲಿ ಬೇಕಾದ್ರೆ ಸಣ್ಣ ಸಾಂಗ್ಲಿಯಾನ ಅಂತಂದೆ, ಹಳೆ ಹೋರಿನ ಬಿಟ್ಕೊಡೋದು ಬೇಡ, ದೊಡ್ಡದಾಗಿ ಬೆಳೀಲಿ ಬ್ಯಾಚು. 2-3 ಹೋರಿ ಆಗ ಮಾಡ್ಕೊಳ್ಳೋಣ, ಒಂದು ಹೋರಿಗೆ ಒಂದು ಹೋರಿ ಹರ್ದಂಗೆ 2-3 ಹೋರಿಗೆ ಹಬ್ಬ ಉಳಿಸ್ಕೊಂಡು ಹೋಗೋಣ. ಬ್ಯಾಚ್ ಮಾತ್ರ ಬಿಡೋದು ಬೇಡ, ಹೋರಿ ಹಬ್ಬನೂ ಬಿಟ್ಕೊಡೋದು ಬೇಡ. ಸಾಂಗ್ಲಿ ನನ್ನ ಹೆಸರು ಸೆಕೆಂಡ್ ಸ್ಟೆಪ್ಪಲ್ಲಿದೆ, ಥರ್ಡ್ ಫೋರ್ತ್ ತನಕ ಹೋಗೋಣ ಅಂತ ಹೇಳಕ್ ಅಷ್ಟೇ.
ಈಗ ಎಷ್ಟು ದಿನ ಆಯ್ತು ಇದನ್ನ ತಂದು ಇಲ್ಲಿಗೆ ಕರ್ನಾಟಕ?
ಒಂದು ತಿಂಗಳಾಗಿದೆ ಅಷ್ಟೇ ಅಣ್ಣ, ಒಂದೇ ತಿಂಗಳಾಗಿದೆ, ತಂದು 2 ಹಬ್ಬ ಮಾಡಿದೀವಿ ಅಷ್ಟೇ.
ಒಂದ್ ತಿಂಗಳಾಗಿದೆ ಅಷ್ಟೇ. ಆಲ್ರೆಡಿ ಎರಡು ಹಬ್ಬ ಮಾಡ್ಬಿಟ್ಟಿದ್ದೀರಾ.
2 ಹಬ್ಬ ಮಾಡಿದೀವಿ ಅಣ್ಣ.
ಅಂದ್ರೆ ಎರಡು ಹಬ್ಬದಲ್ಲಿ ಈಗ ಹೆಂಗ್ ಹೋಗಿದೆ ಅಂತ ನಿಮ್ ಪ್ರಕಾರ?
ನಮಗೆ ತಮಿಳ್ನಾಡು ಸ್ಪೀಡಲ್ಲಿ ಅರ್ಧ ಸ್ಪೀಡ್ ಏನು ಕಿತ್ತಿಲ್ಲ ಅಣ್ಣ. ಅಂಜನಾಪುರದಲ್ಲಿ ನಂಬರ್ ತಗೊಂಡು 2 ಟ್ರಿಪ್ ಬಿಟ್ಟಿದ್ದು. ಆ್ಯಕ್ಚುಲಿ ನಾವು ಬಹುಮಾನಕ್ಕೂ ಹಾಕ್ಲಿಲ್ಲ ಅಲ್ಲಿಗೆ, ಏನೂ ಇಲ್ಲ, ನಮಗೆ ಚೆಕ್ ಮಾಡೋಕ್ಕೋಸ್ಕರ ಹಾಕೊಂಡಿದ್ವಿ. ಶಿಕಾರಿಪುರಕ್ಕೆ ಹಾಕಿದ್ದು ನಮ್ಮ ಹುಡುಗರು ಖುಷಿಗೋಸ್ಕರ ಹಾಕಿದ್ವಿ ಅಣ್ಣ. ಶಿಕಾರಿಪುರ, ಹೌದಣ್ಣ, ಶಿಕಾರಿಪುರಕ್ಕೆ ಹಾಕಿದ್ದು ನಮ್ಮ ಹುಡುಗರು ಖುಷಿಗೋಸ್ಕರ ಹಾಕಿದ್ವಿ.
ಅಂದ್ರೆ ಈಗ ಮೊನ್ನೆ ನಡೀತಲ್ಲ ಆ ಹಬ್ಬದಲ್ಲಿ. ಹ್ಮ್ ಹ್ಮ್
ಅಲ್ಲಿ 3 ರೌಂಡ್ ಬಿಟ್ಬಿಡ, 4ನೇ ರೌಂಡ್ ಪಾಳ್ಯದಲ್ಲಿ ನಂದು 4 ಹೋರಿ ಇದ್ವು ಅಷ್ಟೇ. 4 ರೌಂಡು ಪಾಸ್ ಮಾಡ್ಕೊಳ್ಳೋಣ ಅಂತ ಹೋದ್ವಿ, ಆಗ್ಲಿಲ್ಲ, ಬಂದ್ ಹಬ್ಬ ಬಂದ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ 3 ರೌಂಡು ಮಾಡಿರೋ ಖುಷಿಗೆ ತುಂಬ ಜನ ಸೌಂಡ್ ಮಾಡ್ಬಿಟ್ಟಿದೀವಿ ಅಣ್ಣ.
ಹ್ಮ್ ಹ್ಮ್ ಅಂದ್ರೆ ಈಗ ಎಷ್ಟು ಜನ ಹೋಗ್ತೀರಾ ನಿಮ್ಮ ಈಗ ಸಾಂಗ್ಲಿಯಾನ ನಾಳೆ?
ಹೋರಿ ತಂದಿರೋದೇ 4ರಿಂದ 5 ಜನ ಅಷ್ಟೇ ಅಣ್ಣ.
ಅಂದ್ರೆ ಇದು ಗ್ರೂಪ್ದು?
ಹಾ, ಗ್ರೂಪ್ದು 4ರಿಂದ 5 ಜನ ಅಷ್ಟೇ ತಂದಿರೋದು.
ಗ್ರೂಪ್. ಹ್ಮ್ ಹ್ಮ್ ಹ್ಮ್
ತಂದಿರೋರು ಯಾರು ಜೊತೆಗಿರಲ್ಲ ಅಣ್ಣ, ಎಲ್ಲ ಅಭಿಮಾನಿಗಳೇ ಬರೋದು.
ಹ್ಮ್ ಹ್ಮ್
ಹಿಡ್ಕೊಡೋದು ಸತಃ ತಂದಿರೋರು ಯಾರು, ನಾವ್ ಇಲ್ಲಿದ್ದೀವಲ್ಲ ಅಣ್ಣ, ಇಲ್ಲಿ ಯಾರು ಸತ ಹಿಡ್ಕೊಡಲ್ಲ, ಬಿಡಕ್ ಬಂದಿರಲ್ಲ. ನಮಗ್ ಏನ್ ಸಿಗುತ್ತಪ್ಪ ಹೋರಿ ಹಬ್ಬದಲ್ಲಿ ಅಂದ್ರೆ ಸ್ಪ್ರೇ ಬಾಟ್ಲು ಸಿಗುತ್ತೆ, ಹೂವ ಸಿಗುತ್ತೆ, ಅದ್ ಬಿಟ್ರೆ ಪಟಾನ ಬೋರ್ಡ ಸಿಕ್ಕರೆ ನಮ್ ಪುಣ್ಯ. ಶರ್ಬಿ ಸಿಗಲ್ಲ, ಹೊರಗಡೆ ಹಿಡ್ಕೊಳಕ್ಕೂ ನಾವಿರಲ್ಲ ಅಣ್ಣ. ಸೀಟಿ ಹೊಡಿಬೇಕು, ಸಾಂಗ್ಲಿಯಾನ ಹೋತು ಅಂತ ಕಣ್ಣ ನೋಡ್ಬೇಕಷ್ಟೇ ಅಣ್ಣ. ಎಲ್ಲ ಅಭಿಮಾನಿಗಳೇ ಮಾಡ್ತಾರೆ. ಅಭಿಮಾನಿಗಳನ್ನ ದೊಡ್ಡ ಪ್ರಮಾಣದಾಗ ಏನೋ ಬೆಳೆದಿಲ್ಲ ಅಣ್ಣ, ಬೆಳಿತೀವಿ ಅನ್ನೋದಂತ ನಂಬಿಕೆ ಐತೆ.
ಹ್ಮ್ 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 ನಮ್
ಸಣ್ಣ ಪ್ರಮಾಣದಾಗ ಒಂದು 10 ಜನದ ಗ್ರೂಪ್ ತರ ಇದೇವಣ್ಣ. ಪಕ್ಕದವರೆಲ್ಲ ಬರ್ತಾರೆ, ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ, ಅವ್ರು ನಮಗೆ ಸಪೋರ್ಟ್ ಮಾಡ್ತೀರಣ್ಣ.
ಹ್ಮ್ ಹ್ಮ್
ಒಂದ್ ಲೆವೆಲ್ ಬೆಳಿತೀವಣ್ಣ.
ಬೆಳಿತೀರ. ಮುಂದೆ ಈಗ ಒಂದು ಹೋರಿ ಹೆಸರು ಈಗ ಸಾಂಗ್ಲಿ ಈಗ ನಾವು ಏನಕ್ಕೆ ಮಾಡ್ತಿದೀವಿ ಅಂದ್ರೆ ಒಂದು ಉದ್ದೇಶ ನಮ್ಮ ಕಡೆಯಿಂದ ಆಗಷ್ಟು ಪುಷ್ ನಾವು ಕೊಡೋಣ. ನಾನು ಈಗ ಮಾಡಿದೆ ಅಂದ್ರೆ ನಾಳೆ ಬೆಳಗ್ಗೆ ಅದು ಹೈ ಲೆವೆಲ್ಗೆ ಹೋಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನಮಗೂ ಇರಲ್ಲ. ಎಲ್ಲೋ ಒಂದು ಸಣ್ಣ ಪುಷ್, ಎಲ್ಲೋ ನೋಡ್ಲುದ್ದರು, ಈಗ ನನ್ನ ವಿಡಿಯೋನ ಕೆಲವೊಬ್ರು ಬೆಂಗಳೂರಲ್ಲಿ ಕೂತ್ಕೊಂಡು ನೋಡ್ತಿರ್ತಾರೆ, ಅವ್ರಿಗೆಲ್ಲೋ ಒಂದು ಪರಿಚಯ ಆಗುತ್ತೆ, ಸಾಂಗ್ಲಿಯಾನ ಅನ್ನೋದೊಂದು ಪರಿಚಯ ಆಗುತ್ತೆ ಅಂತ. ಮುಂದೆ ಎಲ್ಲೋ ಒಂದು ದೊಡ್ಡ ಹೆಸರು ಮಾಡಿದಾಗ ಎತ್ತು, ಅವಾಗ ಹೋರಿ ಅಭಿಮಾನಿಗಳಿಗೆ ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟೇಷನ್ ಹೆಂಗಿರುತ್ತೆ ಅಂತ ನಿಮ್ಮ ಕಡೆಯಿಂದ ಅವ್ರಿಗೆ ಹೋಗೋದಾದ್ರೆ?
ಅಣ್ಣ, ನೀವು ಯಾರ್ಯಾರು ಎಲ್ಲೆಲ್ಲಿ ಸಪೋರ್ಟ್ ಮಾಡ್ತೀರೋ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ನಾವು ಹೇಳ್ಬೇಕಂದ್ರೆ ಈ ವಿಡಿಯೋದಿಂದ ನಾವು 100 ಜನಕ್ಕೆ ನೋಡಿರೋರು ನಾವು ಇನ್ನೊಂದು 100 ಜನ ಎಕ್ಸ್ಟ್ರಾ ನೋಡ್ತಾರೆ. ಸ್ವಲ್ಪ ಆದಷ್ಟು ನಾವೆಲ್ಲೇ ಕಂಡ್ರು ಅಣ್ಣ ನಮಗೆ ಸಪೋರ್ಟ್ ಮಾಡೋದೇನು ಬೇಕಾಗಿಲ್ಲ. ಹೋರಿಗೆ ಒಂದು ಸೀಟಿನ ಕೇಕಿನ ಹೊಡೀರಿ, ಹೋರಿಗೆ ಸಪೋರ್ಟ್ ಮಾಡ್ರಿ, ನಮಗೇನು ಬೇಡ ಅಣ್ಣ. ಇವ್ರ ಕಡೆಯಿಂದ ಬಂದಿರೋದಕ್ಕೆ ಇವ್ರ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ಹೋರಿ ನಮ್ಮನ್ ಬೇಡ ಅಣ್ಣ, ಇವರು ಪರಿಚಯ ಮಾಡಿಸ್ತಿರೋರ್ನ ಇವ್ರನ್ನ ಸ್ವಲ್ಪ ಬೆಳೆಸ್ರಿ. ಇವ್ರು ಬೆಳೆದ್ರು ಅಂದ್ರೆ ಆ್ಯಕ್ಚುಲಿ ನಾವು ಬೆಳೆದೇ ಬೆಳಿತೀವಣ್ಣ. ಇಷ್ಟು ಹೇಳಕ್ ಇಷ್ಟಪಡ್ತೀವಿ.
ಈಗ ಇನ್ನೊಂದು ಹೇಳಿದ್ರಿ ಸ್ಪೀಡ್ ಕೀಳ್ತಿದೆ ಅಂತ. ಈಗ ನಾರ್ಮಲ್ ಆಗಿ ಏನಾಗ್ತಿದೆ ಅಂದ್ರೆ ಈಗ ನಡೀತಿರೋ ಹಬ್ಬಗಳಲ್ಲಿ ಎಲ್ಲ ಈ ಚಟ್ಟೆ ಏರ್ಸೋದು, ಪಿಪಿ ಏರ್ಸೋದು ಜಾಸ್ತಿ ಮಾಡ್ತಿದ್ದಾರೆ. ಏನಕ್ಕೆ ಅಂದ್ರೆ ಇವು ಬಕ್ಕ ಬಿಡೋದ್ಕಿಂತ ಚಟ್ಟು 2-3 ಹಬ್ಬದಲ್ಲೇ ಹೆಸರು ಮಾಡ್ಕೊಂಡ್ಬಿಡುತ್ತೆ ಅಂತ. ನೀವು ಆ ಥರ ಪ್ರಿಫರ್ ಮಾಡ್ಬೋದಾ ಅಥವಾ ಮಾಡೋ ತಲೆಯಲ್ಲೇ ಇಲ್ವಾ ಅಥವಾ ಹೆಂಗೆ ಅಂತ?
ಇಲ್ಲ ಅಣ್ಣ, ನಮಗೆ ಎಷ್ಟೇ ಸ್ಪೀಡ್ ಹೋಗೋ ಹೋರಿ ತಗೊಬಂದ್ರು ಅಕಸ್ಮಾತ್ ತಮಿಳ್ನಾಡಲ್ಲಿ 10 ಅಡಿ ಪಿಪಿ ಹೊತ್ತೈತೆ ಅಂದ್ರೂ ಇಲ್ಲಿ ನಾವು ಕೊಂಬಿ ಮೇಲೆ ಏನು ಇಡಲ್ಲ ಅಣ್ಣ.
ಮಾಡ್ತೀವಿ ಅಂತನಾ?
ನಮಗೆ ಸ್ಪೀಡಿಗೆ ಅದು ಹಂಗೆ ಬೀಳ್ಬೇಕು, ಹಂಗೆ ಕಾಣ್ಬೇಕು ನಮಗದು. ನಮಗೆ ಪಿಪಿ ಹೋರಿ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ಅಣ್ಣ. ಬೇಕಾದ್ರೆ ಮುತ್ತಿನ ಚಟ್ಟ ಹಾಕಿ ಬೇಕಾದ್ರೆ ಒಂದು ರೌಂಡ್ ಮೆರವಣಿಗೆ ಮಾಡ್ತೀವಿ. ಹೋರಿಗಂತೂ ಪಿಪಿಗಂತೂ ಏರ್ಸಲ್ಲ ಅಣ್ಣ. ಸ್ಪೀಡ್ ಇದ್ದ ಹೋರಿನೂ ಪಿಪಿಗೆ ಏರ್ಸಲ್ಲ ಅಣ್ಣ. ನಮಗೆ ಆಕ್ಷನ್ ಹೋರಿ ಅಂದ್ರೆ ತುಂಬಾ ಇಷ್ಟ ಅಣ್ಣ. ಆಕ್ಷನ್ ಹೋರಿ ಬೆಳೆಸ್ತಿದ್ದೀವಿ ಅಣ್ಣ.
ಇನ್ನು ಎಷ್ಟು ವರ್ಷ ಈಗ ನಿಮ್ ಕಡೆಯಿಂದ ಈಗ 2 ಹಬ್ಬ ಕೊಟ್ಟಿದ್ದೀರಾ, 2 ಹಬ್ಬದಲ್ಲಿ ಎಲ್ಲೋ ಒಂದು ತಕ್ಕ ಮಟ್ಟಿಗೆ ಎಷ್ಟೋ ಜನಕ್ಕೆ ಗೊತ್ತಾಗಿದೆ ಹಿಂಗೆ ತಂದಿದ್ದಾರೆ, ಅವರ ಹಳೆ ಎತ್ತಿನ ಜೊತೆಗೆ ಇದು ಬಂದಿದೆ ಅನ್ನೋ ಹಳೆ ಎತ್ತಿನ ಇದಕ್ಕೊಂದು ಸೇರ್ಪಡೆ ಆಗಿದೆ ಅಂತ ಗೊತ್ತಾಗಿರುತ್ತೆ.
ಹೌದಣ್ಣ.
ಮುಂದಿನ ದಿನಗಳಲ್ಲಿ ಇನ್ನು ಎಷ್ಟು ವರ್ಷ ಈ ಎತ್ತಿಂದ ಹಬ್ಬ ಕೊಡ್ಬೋದು ನೀವು ಅಂತ?
ಆ್ಯಕ್ಚುಲಿ ನಾವು ವರ್ಷಕ್ಕೆ 6ರಿಂದ 7 ಹಬ್ಬ ಮಾಡ್ತಿದ್ವಿ ಅಣ್ಣ ಹಳೆ ಎತ್ತಿದ್ದಾಗ. ಈ ವರ್ಷ 2 ಮಾಡ್ಕೊಂಡಿದ್ದೀವಿ. ನೆಕ್ಸ್ಟ್ ಕಪ್ನಳ್ಳಿಗಾದ್ರು ಅಥವಾ ಅಂದ್ರೆ ನೆಕ್ಸ್ಟ್ ಬರೋ ಶಿಕಾರಿಪುರಕ್ಕೆ ಹಾಕೋಣ ಅಂತ ಮಾಡಿದ್ವಿ. ಆ ಟೈಮ್ ನೋಡ್ಕೊಂತೀವಿ, ಆ ಟೈಮ್ ಹೇಗಿರುತ್ತೆ ಅಂತ ನೋಡ್ಕೊಂತೀವಿ. ಆದ್ರೆ ಎರಡರಲ್ಲಿ ಒಂದೂರಿಗೆ ಹೇರ್ತೀವಣ್ಣ. ನಮ್ಮೂರ್ ದೀಪಾವಳಿ ಮುಗಿದ್ಮೇಲೆ ಕಂಟಿನ್ಯೂ ಒಂದು 3ರಿಂದ 4 ಕಡೆ ಫಸ್ಟ್ ತಿಂಗಳಲ್ಲಿ ಹಾಕಂತೀವಣ್ಣ. ಹಾಕೊಂಡು ವರ್ಷಕ್ಕೆ 10 ಹಬ್ಬ ಮಾಡ್ಕೊಂತೀವಿ. ಇದಕ್ಕೆ ಜೊತೆಗೆ ಬಂದಿರೋ ಅಭಿಮಾನಿಗಳನ್ನ ಚೆನ್ನಾಗಿ ನೋಡ್ಕೊಂತೀವಿ, ಬೆಳೆಸ್ತೀವಣ್ಣ. ಯಾರಿಗಾದ್ರೂ ನಮ್ಮನ್ನ ಯಾರಾದ್ರೂ ಒಬ್ರು ಚಪ್ಪಾಳೆ ಹೊಡಿತಿದ್ದಾರೆ ಅಂದ್ರೆ ಅವ್ರು ಶರ್ಬಿ ಹಿಡ್ಕೊಂಡು ನಾವು ಅವ್ರನ್ನ ಬೆಳೆಸ್ಕೊಂತೀವಣ್ಣ.
ಆದಷ್ಟು ನಮ್ಮನ್ನ
ಅದೇ ಜೊತೆಗೆ ಇಟ್ಕೊಂಡು ನೀವು ಬೆಳೆಯೋಣ, ನಿಮ್ ಜೊತೆ ನಾವು ಬೆಳೆಯೋಣ ಅನ್ನೋ ಒಂದು ಕಾನ್ಸೆಪ್ಟ್.
ಅನ್ನೋ ಜೊತೆಗಿರೋರ್ನೇ ಬೆಳ್ಸೋಣ. ಆಕ್ಚುಲಿ ಫಸ್ಟ್ ಜೊತೆಗಿದ್ದವ್ರನ್ನೇ ಬೆಳೆಸ್ಕೊಬಿಟ್ಟು ನಾವು ಆಮೇಲೆ ಬೆಳಿತಿದ್ವಿ ಅಣ್ಣ.
ಈಗ ಹಳೆ ಹೋರಿದೇನೋ ಹೇಳಿದ್ರಿ ಬ್ರದರ್, ಅಂದ್ರೆ ಈಗ ನಮ್ಮೂರಲ್ಲೇ ಕೆಲವೊಬ್ರಿಗೆ ಆ ಥರ ಏನಾದರೂ ಘಟನೆಗಳಾಗಿದೆಯಾ ಹಿಂದೆಲ್ಲ? ಅಂದ್ರೆ ಈಗ ಸಾಂಗ್ಲಿಯಾನ ಅಂತಂದ್ರೆ ನಿಮ್ದೊಂದು ಬ್ಯಾಚ್ ಇರುತ್ತೆ, ಯಾಕೆಂದ್ರೆ ಒಂದು ಹೋರಿ ಕಟ್ಟಿದವರಲ್ಲ, ಕಟ್ತಾನೇ ಬಂದಿದ್ದೀರಾ ಒಂದು ಹೋರಿಗಳನ್ನ.
ಹೌದು.
ಹೋರಿಗಳನ್ನ ಕಟ್ತಾ ಬಂದಾಗ ಪಾಸಿಟಿವ್ನು ಕೇಳಿರ್ತೀರಾ, ನೆಗೆಟಿವ್ನು ಕೇಳಿರ್ತಾರೆ. ನನ್ನ ಚಾನಲ್ ಅದೊಂದು, ನಾನು ನೆಗೆಟಿವ್ ಕೇಳ್ತೀನಿ ಸ್ವಲ್ಪ. ನೆಗೆಟಿವ್ ಅಂತ ಪಾಸಿಟಿವ್ ಬಗ್ಗೆ ನಾನು ತಲೆ ಕೆಡಿಸ್ಕೊಳಲ್ಲ, ಯಾಕೆಂದ್ರೆ ಪಾಸಿಟಿವ್ ಬಗ್ಗೆ ನೀವು ಕೆಲ ತಲೆ ಕೆಡಿಸ್ಕೊಳಲ್ಲ, ಚೆನ್ನಾಗೋಯ್ತಾ ಹ್ಞೂ ಅಲ್ಲಿ ಅಂತ ಅಂದು ಕೈ ಬಿಡ್ತೀರಾ.
ಹ್ಮ್ ಹ್ಮ್ ಹ್ಮ್
ನೆಗೆಟಿವ್ ಎಲ್ಲೋ ಅಂದಾಗ ಈಗ ಏನೋ ಒಂದು ಪ್ರೀತಿಯಿಂದ ಸಾಕಿರ್ತೀರಾ, ಏನೋ ಒಂದು ಮಾಡಿರ್ತೀರಾ ಎತ್ತಿಗೆ, ನೆಗೆಟಿವ್ ಅಂದಾಗ ಎಲ್ಲೋ ಒಂದು ಹತ್ರ ಅದು ನಿಮ್ಮ ಮನ್ಸಲ್ಲಿ ಕೂರುತ್ತೆ. ಅಂಥದನ್ನ ಈ ಹಳೆ ಹೋರಿ ಆಗಿರ್ಲಿ ಈ ಹೋರಿ ಆಗಿರ್ಲಿ ಬಂದ್ಮೇಲೆ ಕೇಳಿದ್ದೀರಾ, ಅದಕ್ಕೆ ಏನು ಉತ್ತರ ಕೊಡಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಅಣ್ಣ, ಹಳೆ ಊರಲ್ಲಿ ತುಂಬಾ ನಾವು ಅನುಭವಿಸ್ಬಿಟ್ಟಿದೀವಿ. 3 ವರ್ಷ ತುಂಬಾನೇ ತುಂಬಾ ಹೆಸರು ಮಾಡ್ಬಿಟ್ಟಿದ್ದೀವಿ. ಬೇಕಂದ್ರೆ ಕೆಲವೊಂದು ಘಟನೆಗಳು ಇರ್ತಾವಣ್ಣ, ಅದು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ತುಂಬಾ ಅಂದ್ರೆ ತುಂಬಾ ಮಟ್ಟಕ್ಕೆ ಬೆಳೆದ್ಬಿಟ್ಟಿದ್ವಿ ಆ ಹೋರಿಲಿ. ಸಡನ್ ಆಗಿ ಏನಾಯ್ತನೋ ಗೊತ್ತಿಲ್ಲ, ಹೋರಿ ಇದ್ದಕ್ಕಿದ್ದಂಗೆ ನಮ್ ಕೈ ಕೊಟ್ಬಿಡ್ತದ ಹೋರಿ, ನಾ ಹೇಳಾಗಿಲ್ಲ, ಆ ಥರ ಕೈ ಕೊಟ್ಬಿಡ್ತು. ಅವಾಗ ತುಂಬಾ ಜನ ಸೌಂಡ್ ಮಾಡಿದ್ರಣ್ಣ, ತುಂಬಾ ಜನ ಸೌಂಡ್ ಮಾಡಿದ್ರ. ಅದಕ್ಕೋಸ್ಕರ ಒಂದ್ ವರ್ಷ, ಒಂದೇ ವರ್ಷ ಗ್ಯಾಪ್ ಮಾಡ್ಕೊಂಡ್ವಿ. ನೆಕ್ಸ್ಟು ಬಿಡಬಾರ್ದು, ಹೋರಿ ಹಬ್ಬ ಬಿಡಬಾರ್ದು, ಆ ಹೆಸರು ಬಿಡಬಾರ್ದು ಅಂತ ಹೇಳಿ ಅದು ಅವರಿಗೋಸ್ಕರ. ಈ ಆಕ್ಚುಲಿ ನಮ್ಮ ಹುಡುಗರಿಗೆ ಯಾರಿಗೋಸ್ಕರ ಇಂಟ್ರೆಸ್ಟ್ ಇರಲಿಲ್ಲ ಅಣ್ಣ. 4 ಜನ ನಮ್ಮನ್ನ ನೋಡ್ತಾ ಇದ್ರಲ್ಲ, ಅವರಿಗೋಸ್ಕರ ತಂದಿದ್ದೀವಿ. ಈ ಥರದ್ ಅವರಿಗೋಸ್ಕರ ತಂದಿರೋ ಹೋರಿ, ಈ ಥರದ್ದು ಇನ್ನೂ ಒಂದು 10 ಹೋರಿ ತಗೊಬಂದ್ರು ಅಣ್ಣ, ನಾವು ತರ್ತಾ ಇರೋದು ನಮ್ಮ ಬ್ಯಾಚಿಗೋಸ್ಕರ ಅಲ್ಲ, ನಮಗೆ ಬೇಕಾಗಿರೋರಿಗೋಸ್ಕರ ತರ್ತಾ ಇದೀವಿ ಅಣ್ಣ ಹೋರಿನ. ನೀವು ತುಂಬಾ ಹೇಳಿದ್ರಿ ಹೋರಿ ರೌಂಡ್ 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 ಅಂತ, ಇಲ್ಲಿ ಬಂದು ಅನ್ ಸೌಂಡ್ ಮಾಡಕ್ಕೆ ಇವಾಗ ಆ ಕಡೆ ರೌಂಡ್ ಅಲ್ಲ ಮಾಡ್ತಿದ್ರ ಸೌಂಡು.
ಮುಂದಿನ ಅಖಾಡದಲ್ಲಿ ಇನ್ನು ಕಾದಿದೆ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ.
ಕಾದಿದೆ ಅಣ್ಣ, ಕಾದಿದೆ ಅನ್ನೋದ್ಕಿಂತ ಮುಂಚೆ ಇವನ್ ಕಾಯ್ತಾ ಇದ್ದಾನೆ ಅಣ್ಣ ಅವ್ರಿಗೋಸ್ಕರ. ನಾವು ಕಾಯ್ತಾ ಇಲ್ಲ, ಇವನ್ ಕಾಯ್ತಾ ಇದ್ದಾನೆ. ನೀವು ಅವ್ರು ಯಾರು ಎಲ್ಲಿಗೆ ಹೇಳ್ತಾರೆ ಅಲ್ಲಿಗೆ ಆಗಕ್ ನಾವು ರೆಡಿ ಇದೀವಿ ಅಣ್ಣ ಹೋರಿನ. ನಾವು ಕಾಯೋದ್ಕಿಂತ ಮುಂಚೆ ಅವ್ರು ಕಾಯ್ಬೇಕಣ್ಣ. ನಾವು ಹೇಳ್ತಿದೀವಿ ಪ್ರತಿಯೊಂದು ಯಾವುದು ಬೇಡ ಏನು ಬೇಡ, ಈಗ ಎಲ್ಲರೂ ಒಂದಾಗಿರೋಣ ಆ ಥರ. ನಿಮಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಮಗೂ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ನೀವು ಬೇಕಂದ್ರೆ ಇವನ ಹತ್ರ ಡೈರೆಕ್ಟಾಗಿ ಫೇಸ್ ಟು ಫೇಸ್ ಮಾಡ್ಬೋದು. ನಿಮ್ಮಿಂದ ಆದ್ರೆ ನೀವು ಮಾಡ್ರಿ, ನಮ್ಮಿಂದ ಆಗಿದ್ ನಾವು ಮಾಡ್ತೀವಿ. ಅದನ್ನ ಬಿಟ್ಟು ನೀವು ಇನ್ನೊಬ್ರ ಹತ್ರ ಹೋದ್ರೆ ನಾವು ಇನ್ನೊಂದ್ ತರಬೇಕಾಗ್ತಿತ್ತು ಅಷ್ಟೇ. ಹೇಳಕ್ ಇಷ್ಟಪಡೋದು, ನಾವ್ ಇಂಥವ್ರು ಅಂತ ಮಾರ್ಕ್ ಮಾಡ್ತಾ ಇಲ್ಲ ಅಣ್ಣ. ನೀವು ಇನ್ನೊಬ್ರ ಹತ್ರ ಹೋಗ್ರಿ, ನಾವ್ ಇನ್ನೊಂದ್ ತರಕ್ ಹೋಗ್ತೀವಿ ಅಷ್ಟೇ ಆಗೋದು, ಬೇರೆ ಏನಾಗಲ್ಲ ಅದ್ ಬಿಟ್ಟು.
ಈಗ ಹೋರಿ ಬಿಡೋದೆಲ್ಲ ಹೆಂಗೆ, ಹಿಂಗೆ ಬಿಡ್ತೀರಾ ಅಥವಾ ಏನಾದ್ರು ಸಿಂಗಾರ ಹಿಂಗಾರ ಏನಾದ್ರು ಮಾಡ್ತೀರಾ ಅಂತ?
ಇಲ್ಲ ಅಣ್ಣ, ಇಲ್ಲಿ ಆಕ್ಚುಲಿ ಅಕ್ಕೆ ಮನೆಯಲ್ಲಿ ಮೇಲಿ ಅಂತ ಹಗ್ಗ ಕಟ್ಟಿದೀವಿ ಅಣ್ಣ. ಹೋರಿಲಿ ಹೋರಿಗೆ ಮುಟ್ಸೋದು ನಾವು ಅದು ಹಗ್ಗ ಈಗ ಏನು ಮುಟ್ಸಲ್ಲ ಅಣ್ಣ, ಬರೀ ಮುಗ್ದಣಲ್ಲಿ ತಗೊಂಬಂದ್ ಬಿಡ್ತಿದೀವಿ. ಸ್ವಲ್ಪ ಫಸ್ಟ್ ಹಬ್ಬದಲ್ಲಿ ಸ್ವಲ್ಪ ಕಷ್ಟ ಇತ್ತಿದ್ರದ್ದು, ತಮಿಳ್ನಾಡಿಂದ ಡೈರೆಕ್ಟ್ ತಗೊಬಂದು ಡೈರೆಕ್ಟ್ ಅಂಜನಾಪುರಕ್ಕೆ ಹಾಕಿದ್ದು. ಒಂದೇನೋ ಊರಲ್ಲಿ ಮೇಯ್ದಿದ್ದಿಲ್ಲ, ಡೈರೆಕ್ಟ್ ತಗೊಂಬಂದು ಅಂಜನಾಪುರ ಹಾಕಿದ್ದು.
ಶಿಕಾರಿಪುರ ಹಬ್ಬದಲ್ಲಿ ಸ್ವಲ್ಪ ಸೈಲೆಂಟ್ ಆಗಿತ್ತು ಹೋರಿ, ಪರವಾಗಿರ್ಲಿಲ್ಲ.
ಹ್ಮ್
ನೆಕ್ಸ್ಟ್ ಹಬ್ಬದಲ್ಲಿ ಏನು ಅದು ಬೇಡ ಅನ್ಸುತ್ತೆ, ಇವ್ರು ಯಾರು ಬೇಡ ಅನ್ಸುತ್ತೆ, ಪಾಳ್ಯ ಅದಕ್ಕೆ ಅದೇ ಹೋಗುತ್ತೆ ಅನ್ಸುತ್ತೆ.
ಹ್ಮ್ ಹ್ಮ್
ಆಮೇಲೆ ರಿಟರ್ನ್ ಹಬ್ಬ ಬಿಟ್ಟಾಗಣ ಪಾಳ್ಯಕ್ಕೆ ಬರುತ್ತೆ, ಪರವಾಗಿಲ್ಲ.
ಹ್ಮ್ ಹ್ಮ್ ಹೊರಗಡೆ ಎಲ್ಲ ಕ್ಲೀನಾಗಿ ಸಿಗುತ್ತೆ.
ಮುಂಚೆ ಸಿಕ್ಕಿದ ಹೋರಿ ಎಲ್ಲ ಸ್ವಲ್ಪ ಕಬಡ್ಡಿ ಆಡಿಸಿ ಆಮೇಲೆ ಬರ್ತಿದ್ವು ಕೋರ್ಟ್ಗೆ.
ಹ್ಮ್ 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 ಹ್ಮ್
ಇಲ್ಲ, ಇದು ಡೈರೆಕ್ಟ್ ಕೋರ್ಟಿಗೆ ಹೋಗ್ತೈತೆ, ಕಬಡ್ಡಿನ ಕೋರ್ಟಲ್ಲಿ ಆಡ್ತೈತೆ, ಗೊತ್ತಾಗ್ತಾ ಇಲ್ಲ ಅಷ್ಟೇ, ಜನರಿಗೆ ಗೊತ್ತಾಗ್ತಾ ಇಲ್ಲ, ಕಬಡ್ಡಿ ಕೋರ್ಟಲ್ಲಿ ಆಗ್ತೈತೆ.
ಕಬಡ್ಡಿ ಕೋಟಲ್ಲ ಇದೆ. ಹಾ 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 ಅಂದ್ರೆ ಡೆಕೋರೇಷನ್ ಏನಾದ್ರು ಮಾಡ್ತೀರಾ ಅಥವಾ ಹಿಂಗೆ?
ಸಿಂಪಲ್ ಅಣ್ಣ, ವರ್ಷದಿಂದ ವರ್ಷಕ್ಕೆ ಡೆಕೋರೇಷನ್ ಚೇಂಜ್ ಮಾಡ್ತೀವಿ. ಒಂದ್ ಎತ್ತಿಗೆ ಹಾಕಿದ್ದು ಮೊಕಡ ಆಗಲಿ, ಒಂದು ಚಿಕ್ಕ ದಂಡೆ ಆಗಲಿ ಚೇಂಜ್, ಯಾವುದಕ್ಕೂ ಬೇರೆದಕ್ಕೆ ಹಾಕಕ್ ಹೋಗಲ್ಲ.
ಹ್ಮ್ ಹ್ಮ್
ಆ ಎತ್ತಿಂದ ಆ ಎತ್ತಿಗೆ ಅಂತ ಮೀಸಲು ಮಾಡ್ಬಿಟ್ಟಿದೀವಿ, ಒಂದು ಅರ್ಧ ಚೀಲ ಅದೇ ಆಗ್ಬಿಟ್ಟಿತ್ತಣ್ಣ.
ಹ್ಮ್ ಹ್ಮ್ ಹ್ಮ್
ಈಗ 4 ಹೋರಿಗೆ ಹಾಕಿದ್ದು ಲಾಸ್ಟ್ ಟೈಮ್ ದೊಡ್ಡ ನಮ್ದು ಹೈ ಹೋರಿಗೆ ಹಾಕಿದ್ದನ್ನೇ ಇದಕ್ಕೆ ಹಾಕ್ಬಿಟ್ಟಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮುಖಡದ ದಾರ ಸಿಗ್ಲಿಲ್ಲ ಅಂತ ಹೇಳಿ ಅದೇ ಡೆಕೋರೇಷನ್ ಇಟ್ಬಿಟ್ಟಿದ್ದೀವಿ ಅಣ್ಣ. ಸ್ವಲ್ಪ ಚೇಂಜಸ್ ಮಾಡಬೇಕು, ಅದಕ್ಕೋಸ್ಕರ ಈಗ ಕಪ್ನಳ್ಳಿ ಆಗಲ್ಲ ಅನ್ಸುತ್ತೆ, ಮೇ ಬಿ ಆಗಲ್ಲ ಅನ್ಸುತ್ತೆ, ಶಿಕಾರಿಪುರಕ್ಕೆ ಟ್ರೈ ಮಾಡ್ತೀವಣ್ಣ ಆದಷ್ಟು.
ಹ್ಮ್ ಹ್ಮ್ ಹ್ಮ್
ಹೈ ಡೆಕೋರೇಟೆಡ್ ಆಗಿ ನೆಕ್ಸ್ಟ್ ಇಯರ್ ಎಂಟ್ರಿ ಕೊಡ್ತಾನಣ್ಣ ಇವ.
ನೆಕ್ಸ್ಟ್ ಇಯರ್ ಈಗ ಸದ್ಯ ಎಲ್ಲಿ ನೋಡ್ಬೋದು ಅಂತ ನೆಕ್ಸ್ಟ್ ಅಖಾಡದಲ್ಲಿ ನಾವು ನೋಡ್ಬೇಕು ಸಾಂಗ್ಲಿಯಾನ ಅಂದ್ರೆ?
ಹೌದು ಅಣ್ಣ, ಆ್ಯಕ್ಚುಲಿ 24ನೇ ತಾರೀಕಿಗೆ ಹಾಕೋಣ ಅಂತ ತುಂಬ ಆಸೆ ಇಟ್ಕೊಂಡಿದ್ದೀವಣ್ಣ. ದೇವ್ರ ದಯೆಯಿಂದ ಮಳೆ ಏನಾರ ಬಂದಿಲ್ಲ ಅಂದರೆ ಅವತ್ತು ಆಲ್ಮೋಸ್ಟ್ ಆಲ್ 90% ಟ್ರೈ ಮಾಡಿದ್ದೀವಣ್ಣ ಅವತ್ತೇ ಹಾಕ್ಲಿಕ್ಕೆ.
ಹ್ಮ್ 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 ಅಖಾಡದಲ್ಲಿ ನೋಡ್ಬೋದು ಅಂತ.
ಹಾಂ ಅಣ್ಣ, ಅವತ್ತೇ ನೋಡ್ಬೋದು ಬಿಡು.
ನಿಮ್ದೇನಾದ್ರೂ ಪರ್ಟಿಕ್ಯುಲರ್ ನಂಬರ್ ಅಂತ ಏನಾದ್ರೂ ಇದೆಯಾ ಅಥವಾ?
ಇಲ್ಲ, ಆ್ಯಕ್ಚುಲಿ ನಾವು ಸ್ಟಾರ್ಟಿಂಗ್ ಹೋರಿ ಹೆಸರು ಮಾಡೋಕ್ಕಿಂತ ಮುಂಚೆ ಯಾವ ನಂಬರ್ ತಗೊಳ್ಳಲ್ಲ, ಕಮಿಟರ್ ಯಾವ ನಂಬರ್ ಕೊಡ್ತಾರ ಆ ನಂಬರ್ ತಗೊಂಡಿರ್ತೀವಿ.
ಹ್ಮ್ ಹ್ಮ್
ಇದೇನೋ ಗೊತ್ತಿಲ್ಲ ಅಣ್ಣ, ಸ್ಟಾರ್ಟಿಂಗ್ ನಮಗೆ ಸಿಕ್ಕಿದ್ದೆ 136 ಅಂತ ಹೇಳ್ಬಿಟ್ಟು 136 ಅವತ್ತು ಇಟ್ಕೊಂಡಿದ್ದರು.
ಹ್ಮ್ ಹ್ಮ್ ಹ್ಮ್
ಅದು 10,000 ಕೂಗಿದ್ರು ಬಿಟ್ಟಿಲ್ಲ ಅಣ್ಣ ಇದುವರೆಗೂ. 136 ಮುಟ್ಸಿದೀವಿ. ಇದಕ್ಕೆ ಸ್ಟಾರ್ಟಿಂಗ್ ಸಿಕ್ಕಾಗ 136 ತಗೊಂಡಿರ್ಲಿಲ್ಲ ಅಣ್ಣ, ಬೇರೆ ನಂಬರಿಂದ ತಗೊಂಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಇದನ್ನ ತಂದಾಗ ಬೋರ್ಡ್ ಸತಃ ಎತ್ತಿರ್ಲಿಲ್ಲ ಮೇಲೆ, ನಾವು ಹಬ್ಬ ನೋಡ್ಕೊಬಿಟ್ಟು ಬೋರ್ಡ್ ಎತ್ತನ ಅಂತ.
ಹ್ಮ್ ಹ್ಮ್
ಇವಾಗ ಬೋರ್ಡು ಎತ್ತಿದೀವಿ, ಬಾವುಟನ ಎತ್ತಿದೀವಿ, ಸೌಂಡ್ ದೊಡ್ಡದಾಗೆ ಮಾಡಿದೀವಿ.
ಹ್ಮ್ ಹ್ಮ್
ಸಿಗ್ನಲ್ ಅವ್ನು ಕೊಟ್ಬಿಟ್ಟ, ಸೌಂಡ್ ದೊಡ್ಡದಾಗೆ ಮಾಡ್ತಾ ಇದೀವಿ.
ಹ್ಮ್
136 ಅನ್ನೋದು ಪರ್ಟಿಕ್ಯುಲರ್ ನಂಬರ್ ತಗೊಂಡ್ಬಿಟ್ಟಿದೀವಿ ಅಣ್ಣ,
ಇನ್ನೇನಿದ್ರು ಟ್ರ್ಯಾಕ್ ಹಾಕೋದಷ್ಟೇ. ಅದೇ ಇನ್ನೆಲ್ಲ ರೆಡಿ ಆಗಿದೆ, ಇನ್ನು ಟ್ರ್ಯಾಕ್ ಹಾಕ್ಬೇಕಷ್ಟೇ ಅಂತ ಹೇಳ್ತೀರಾ.
ಅಷ್ಟೇ ಅಣ್ಣ.
ಈಗ ನಿಮ್ಮನ್ನ ಇಷ್ಟಪಡೋರು ಕೆಲವೊಂದಿಷ್ಟು ಜನ ಇದ್ದಾರೆ, ಇಷ್ಟಪಟ್ಟು ಹಿಂದಿಂದ ಮಾತಾಡೋರು ಕೆಲವೊಂದು ಜನ ಇದ್ದಾರೆ, ಡೈರೆಕ್ಟಾಗಿ ಇಷ್ಟ ಆಗದೆ ಇದ್ರೋರು ಇನ್ನೂ ಸ್ವಲ್ಪ ಜನ ಇದ್ದಾರೆ.
ಹೌದಣ್ಣ,
ಅಂಥವ್ರ ಬಗ್ಗೆ ಒಂದೊಂದು ಮಾತಲ್ಲಿ ಏನ್ ಹೇಳ್ತೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ ಅಂತ?
ನಮಗೆ ಇಷ್ಟಪಡೋರು 50 ಜನ ಇದಾರಣ್ಣ. ಹಿಂದಿಂದ ಮಾತಾಡೋರು ಅಂತವ್ರು ಯಾರಿಲ್ಲ ಅಣ್ಣ, ಸುಮ್ಮನೆ ಹೇಳ್ಬಾರ್ದು ಪಾಪ ಅವ್ರ ಬಗ್ಗೆ.
ಹ್ಮ್ ಹ್ಮ್
ಡೈರೆಕ್ಟಾಗಿ ಮಾತಾಡೋರು ಇದ್ಬಿಟ್ಟಾರೆ. ಇನ್ನು 50% ಇರೋರು ಡೈರೆಕ್ಟಾಗೆ ಮಾತಾಡ್ತಾ ಇದ್ದಾರೆ, ಹಿಂದಿಂದ ಏನು ಮಾತಾಡ್ತಾ ಇಲ್ಲ.
ಹ್ಮ್ ಹ್ಮ್
ಬಟ್ ಅವರಿಂದ ಏನೋ ಮಾಡೋಕ್ಕಾಗ್ತಾ ಇಲ್ಲ, ಅವ್ರು ಮಾಡ್ತಾರೆ, ಹಿಂದಿಂದ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಡೈರೆಕ್ಟಾಗಿ ಬಂದು ಮಾಡ್ಬಿಟ್ರೆ war to war, face to face ಮಾಡ್ಬಿಡ್ಬೋದು.
ಹ್ಮ್ ಹ್ಮ್
ಹಿಂದಿಂದ ನೀನು ಹೋಗು, ನಾನು ನಿಂತ್ಕೊಂಡು ನೋಡ್ತೀನಿ ಅನ್ನೋ ಥರ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಬಿಟ್ರೆ ಏನು ಹೇಳಕ್ ಇಷ್ಟಪಡ್ತಾ ಇಲ್ಲ ಅಣ್ಣ. ಅವನ ಬಗ್ಗೆ ಅವ್ರ ಬಗ್ಗೆ ಹೇಳಕ್ ಇಷ್ಟಪಡ್ತಾ ಇಲ್ಲ. ಹೇಳೋ ಅಂತ
ಹ್ಮ್
ಅವ್ರ ದೊಡ್ಡ ವ್ಯಕ್ತಿಗಳೇನಲ್ಲ.
ಹ್ಮ್ ನಾವಾಗೆ ಹೈಲೈಟ್ ಮಾಡೋದು ಬೇಡ ಅವ್ರನ್ನ ಹತ್ರ.
ಸೊ ಬೇಡ ಬೇಡ, ಸುಮ್ಮನೆ ಯಾಕೆ ಫೇಸ್ ಟು ಫೇಸ್ ಸಿಗ್ರಿ, ಹಬ್ಬದಲ್ಲೇ ಮಾತಾಡೋಣ. ನಿಮ್ಮ ಹೋರಿ ನೀವು ಹಬ್ಬ ಮಾಡ್ರಿ, ನಮ್ಮ ಹೋರಿ ನಾವು ಹಬ್ಬ ಮಾಡ್ತಿದ್ವಿ. ವೈಯಕ್ತಿಕ ಕಾರಣಗಳನ್ನ ಹಬ್ಬದಲ್ಲಿ ತಗೊಳ್ಳೋದು ಬೇಡ, ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಅಷ್ಟೇ. ವೈಯಕ್ತಿಕ ಕಾರಣಗಳು ಹಬ್ಬದಲ್ಲಿ ಬೇಡ. ನಿಮ್ದೇನಾರ ಇತ್ತ ಮೀಟಿಂಗ್ ಮಾಡ್ಕೊಳ್ಳೋಣ, ನಮ್ದು ನಿಮ್ಗೆ ಸಪ್ರೇಟ್ ಮೀಟಿಂಗ್ ಮಾಡೋಣ. ಹಬ್ಬದಲ್ಲಿ ಇವನೇನ್ ಮಾಡಿದ್ದ, ಇವನ್ ಬಂದ್ರು ನಿಮ್ಮ ಮನೆಗೆ ಹಬ್ಬ ಅದೇ ಹೆಸರು ಮಾಡ್ತಾನೆ, ನಮ್ಮ ಮನೆಗೆ ಬಂದ್ರೆ ಅದೇ ಹೆಸರು ಮಾಡ್ತಾನೆ. ಅದನ್ನ ಬಿಟ್ಟು ಬಸವಣ್ಣನ ಮೇಲೆ ತೋರ್ಸೋದು ಬೇಡ. ಹೋರಿ ಎಲ್ರಿಗೂ ಒಂದೇ, ಹಬ್ಬ ಎಲ್ರಿಗೂ ಒಂದೇ.
ಇದು ಒಂದು ಕಾಮನ್ ಪಾಯಿಂಟ್, ನಾವ್ ಎಲ್ಲರ ಹತ್ರನೂ ಕೇಳ್ತೀವಿ. ಹೋರಿ ಹಬ್ಬ ಯಾರ್ಯಾರು ಹೋರಿ ಕಟ್ಟಿರ್ತಾರೋ ಎಲ್ಲರ ಹತ್ರನೂ ಕೇಳಿರ್ತೀವಿ. ಹೋರಿ ಹಬ್ಬದಲ್ಲಿ ನಿಮ್ಮದೇ ಆದಂಥ ಒಂದು ಇಂಪ್ರೂವ್ಮೆಂಟ್ ತರಬೇಕು ಒಂದು ಪಾಯಿಂಟ್ ಅಂದರೆ ನೀವು ಏನು ಹೇಳಕ್ಕೆ ಇಷ್ಟ, ಇಂಥದ್ದು ತಂದರೆ ಚೆನ್ನಾಗಿರುತ್ತೆ ಹೋರಿ ಹಬ್ಬದಲ್ಲಿ ಅಂತ ಅಂದರೆ ಏನು ತರಕ್ಕೆ ಇಷ್ಟಪಡ್ತೀರಾ? ಒಂದು ಕ್ವಶನ್ನು. ಇನ್ನೊಂದು, ಇಂಥದ್ದೊಂದು ಬಿಡಬೇಕು ಅಂತ ಅಂದರೆ ಯಾವ್ದು ಬಿಡಕ್ಕೆ ಹೇಳ್ತೀರಾ?
ನಾನು ಆ್ಯಕ್ಚುಲಿ ಇಂಥದನ್ನು ಬಿಡಬೇಕು ಅನ್ನೋದಕ್ಕಿಂತ ಹೆಂಗಾಗ್ಬಿಟ್ಟಿತ್ತಂದ್ರೆ, ಹೋರಿ ಹಬ್ಬ ಇವತ್ತು ನಾಳೆ ಏನು ಬಹುಮಾನ ಇಟ್ಟಿದ್ದಾರೆ ಅನ್ನೋದ್ರ ರಾತ್ರಿನೇ ಅವ್ರ ಮನೆಗೆ ಬಿಡ್ತೈತೆ ಅಣ್ಣ ಬಹುಮಾನ. ಹಂಗಾಗ್ಬಿಟ್ಟಿತ್ತು ನಮಗೆ. ದೊಡ್ಡ ಎತ್ನಲ್ಲೇ ಅನುಭವಿಸ್ಬಿಟ್ಟಿದ್ದೀವಿ ನಾವು. ಬೇರೆ ಹೆಸರು ಹೇಳಕ್ಕೆ ಇಷ್ಟಪಡ್ತಲ್ಲ ಅಣ್ಣ, ದೊಡ್ಡ ಎತ್ನಲ್ಲಿ ನಾವು ತಗೊಬಂದು ದೊಡ್ಡ ಎತ್ನಲ್ಲೇ ಅನುಭವಿಸ್ಬಿಟ್ಟಿದ್ದೀವಿ. ದೊಡ್ಡ ಎತ್ನಲ್ಲಿ ನಮಗೆ ನಿಯತ್ತಲ್ಲಿ 6 ರೌಂಡ್ ಹೆಸರಲ್ಲಿ ಬಿಟ್ಟಾಗೂ ನಮಗೆ ಬಹುಮಾನ ಕೊಟ್ಟಿರಲಿಲ್ಲ ಅಣ್ಣ. ಅದಕ್ಕೆ ಏನು ಬರ್ತೀರಂತಾನೆ ಕೊಟ್ಟಿರಲಿಲ್ಲ ನಮಗೆ. ಯಾವ್ದ್ಯಾವ್ದೋ ಎತ್ತು 3-3 ರೌಂಡ್ ಹೋದಾಗ ಎತ್ತಿ ಬರ್ದು ಬಿಟ್ಟಿದ್ರು. ಸೊ ನಾನು ಹೇಳ್ತಾ ಇರೋದಿಷ್ಟೇ, ಬಡವ್ರ ಮನೆ ಹೋರಿ ಬೆಳಿಬೇಕು ಗುರು ಅಷ್ಟೇ. ಅದ್ ಬಿಟ್ರೆ ಬೇರೆ ಹೇಳಕ್ಕೆ ಇಷ್ಟಪಡ್ತಲ್ಲ. ನಿಮ್ಮಿಂದ ಬುಕ್ಕಿಂಗೇ ಹಬ್ಬ ಮಾಡೋಕ್ಕಾಗುತ್ತೆ ಅಂದ್ರೆ ಬುಕ್ಕಿಂಗ್ ಅಂತಾನೆ ಹೆಸರಿಟ್ಬಿಡ್ರಿ, ಅದಕ್ಕೆ ಹೋರಿ ಹಬ್ಬ ಅಂತ ಹೆಸರಿಡಕ್ಕೆ ಹೋಗ್ಬಿಡ್ರಿ. ಬುಕ್ಕಿಂಗ್ ಮಾಡ್ತೀವಿ ಅಂದ್ರೆ ಬುಕ್ಕಿಂಗ್ ಹಬ್ಬ ಅಂತಾನೆ ಹೆಸರಿಟ್ಬಿಡ್ರಿ. ಅದನ್ನ ಬಿಟ್ಟು ಹ್ಯಾಂಡ್ ಬಿಲ್ಲಲ್ಲಿ ಬುಕ್ಕಿಂಗ್ ಹಬ್ಬ ಇರೋದಿಲ್ಲ, ಅದಿರೋದಿಲ್ಲ, ಇದಿರೋದಿಲ್ಲ ಅನ್ನೋದು ಫಸ್ಟ್ನೇ ರೌಂಡ್ ಆಗ್ತಿದ್ದಂಗೆ ಬುಕ್ಕಿಂಗ್ ಆಗಿರುತ್ತೆ. ನಾವು ಎಷ್ಟೋ ಸರಿ ನೋಡ್ಬಿಟ್ಟಿದೀವಿ ಅಣ್ಣ ನಮ್ಮ ಹೋರಿಗಳು ಕರ್ಕೊಂಡೋಗಿ. ದಯವಿಟ್ಟು ಬುಕ್ಕಿಂಗ್ ಹೋರಿ ಹಬ್ಬ ಮಾಡಕ್ ಹೋಗ್ಬೇಡ್ರಿ. ರೈತರಿಗೆ ಬುಕ್ಕಿಂಗ್ ಹೋರಿ ಹಬ್ಬ ಮಾಡೋದೇ ನಿಜ ಅಂದಮೇಲೆ, ಇಂಥವ್ರ ಹೋರಿ ಬುಕ್ ಆಗೈತಿ ಅಂದಮೇಲೆ ಅವ್ರ ಹೋರಿನ ಒಂದೇ ಟ್ರಿಪ್ ಬಿಟ್ಟು ನಿಲ್ಲಿಸ್ಬಿಡ್ರಿ. ಇವ್ರ ಹೋರಿಗಳು ಬುಕ್ಕಿಂಗ್ ಬೇಡ, ಏನು ಬೇಡ, 4 ರೌಂಡ್ ಅವಕಾಶ ಕೊಡ್ರಿ ಅಷ್ಟೇ ಬಹುಮಾನದಲ್ಲಿ. 4-5 ಟ್ರಿಪ್ ಹಬ್ಬ ಬಿಟ್ಕೊಂತೀವಿ, ನಮಗೆ ಗೊತ್ತಿರುತ್ತೆ ನಮಗೆ ಹೋರಿಗೆ ಬಹುಮಾನ ನಿನ್ನ PP ಎಲ್ಲ ಏನು ಇರ್ಸಿರೋ ಸಿಗಲ್ಲ ಅಂತ ಗೊತ್ತಿರುತ್ತೆ. 4 ರೌಂಡ್ ಬಿಡೋಕ್ಕಾದ್ರೂ ಅವಕಾಶ ಕೊಟ್ಟರೆ ಸಾಕಣ. ನಮ್ಮ ಹೋರಿ ಗತ್ತೇನನ್ನ ಆ ಕಡದಲ್ಲಿ ತೋರ್ಸ್ಕೊಂಡು ಹೋಗ್ಬಿಡ್ತೀವಿ. ಇದುವರೆಗೂ ನಮಗೆ ಬುಕ್ಕಿಂಗ್ ಪಕ್ಕಿಂಗ್ ಏನು ಸವಸ ಬೇಡ. ಬುಕ್ಕಿಂಗ್ ಮಾಡದೇ ಇರೋ ಹೋರಿಗಳಿಗೆ ಹಬ್ಬ ಬಿಡಕ್ಕೆ ಅವಕಾಶ ಕೊಡ್ರಿ ಅಷ್ಟೇ.
ಬುಕ್ಕಿಂಗ್, ಅದೇ ಬುಕ್ಕಿಂಗ್ ಬೇಡ, ನಿಯತ್ತಲ್ಲಿ ಹಬ್ಬ ಮಾಡಬೇಕು. ಆ ಹೋರಿ ಹೆಂಗ್ ಹೋಗುತ್ತೆ ಅದ್ರ ಮೇಲೆ ಹೋಗ್ಬೇಕಷ್ಟೇ.
ನಿಯತ್ತಲ್ಲಿ ಹಬ್ಬ ಹೌದಣ್ಣ.
ಬ್ರದರ್, ಮತ್ತೆ ಯಾರಾದ್ರೂ ಮಾತಾಡ್ತೀರಾ? ಮತ್ತೆ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಹೋರಿ ಬಗ್ಗೆ?
ಇನ್ನೇನು ಹೇಳಕ್ ಇಷ್ಟಪಡಲ್ಲ ನಾವು ಹೋರಿ ಬಗ್ಗೆ ಏನೋ. ಇವ್ರ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಥರ ವಿಡಿಯೋದವ್ರನ್ನ ಹುಡ್ಕೊಂಡು ಬಂದು ನಮ್ಮನ್ನು ವಿಡಿಯೋ ಮಾಡ್ತಿದ್ದಾರೆ ಅಂದರೆ ದಯವಿಟ್ಟು ಅವ್ರಿಗೊಂದು ಅವಕಾಶ ಕೊಡಿ. ಯಾವುದೇ ಹೋರಿನ ಅವರು ಬಂದರೆ ಇಂಟರ್ವ್ಯೂ ಮಾಡೋಕ್ಕೆ ಅಂತ ಹೇಳಿ ನಿಮ್ಮಿಂದ ಆದಷ್ಟು ಸ್ವಲ್ಪ ಹೆಲ್ಪ್ ಮಾಡಿರಿ ಅವ್ರಿಗೆ. ಸ್ವರಾಜ್ ಅನ್ನೋರ್ನ ಸ್ವಲ್ಪ ಹೆಲ್ಪ್ ಮಾಡಿರಿ, ಅವ್ರಿಗೆ ವಿಡಿಯೋ ಮಾಡಿಕೊಡ್ರಿ. ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಹೋರಿನ ಹೊರಗಡೆ ಬಿಟ್ಟು ವಿಡಿಯೋ ಮಾಡಿಸ್ರಿ. ನಿಮ್ಮಿಂದ ಏನು ಹೇಳೋಕ್ಕಾಗಲ್ಲ, ನಮಗೇನು ಬೇಡಪ್ಪ ಅಂದರೆ ಅಟ್ಲೀಸ್ಟ್ ಅವ್ರೇನು ಬೆಳ್ಸೋಣ ಫಸ್ಟ್. ಅವರಿಂದ ನಾವು ನಮ್ಮನ್ನು ನೋಡ್ತಿದ್ದೀರಾ ಅಂದರೆ ಅವರಿಂದ ನೋಡ್ತಿದ್ದೀರಾ. ಇವಾಗ ನಮ್ಮನ್ನು ಹಬ್ಬದಲ್ಲಿ ಅಷ್ಟೇ ನೋಡಿರ್ತೀರಾ, ಇವಾಗ ಅವರಿಂದ ನೋಡ್ತಿದ್ದೀರಾ ಅಷ್ಟೇ.
ಇದು hittala saangliyaana ಒಂದು ಹೋರಿಯ ಇದು ಒಂದು ಸಣ್ಣ ಸಂದರ್ಶನ ಅಷ್ಟೇ.
ಒಂದು ಡೈಲಾಗ್ ಹೊಡಿಯೋಣ.
ಏನು ಹೇಳಕ್ ಇಷ್ಟಪಡ್ತೀನಿ ಫೈನಲ್ ಆಗಿ ಅಂದ್ರೆ, ಯಾವುದೋ ಒಂದು ನಂಬಿಕೆ ಮೇಲೆ ಹೋರಿ ತಂದಿರ್ತಾರೆ, ಆ ನಂಬಿಕೆನ ಉಳಿಸ್ಕೊಂಡು ಆ ಹೋರಿ ಹೋಗ್ತಿರುತ್ತೆ. ಆದರೆ ಎಲ್ಲೋ ಹಬ್ಬ ಏರ್ಪಡಿಸೋ ಕಾಲದಿಂದ ಅದು ಎಲ್ಲೋ ಒಂದು ಮಿಸ್ ಆಗ್ತಿದೆ. ಅಕಸ್ಮಾತ್ ಯಾವುದೋ ಒಂದು ಹಬ್ಬದಲ್ಲಿ ಬಂಪರ್ ಹೊಡೆದ್ರು ಆ ಎತ್ತು ಆ ಪರ್ಟಿಕ್ಯುಲರ್ ಆ ಒಂದು ದಿನಕ್ಕೆ ಮಾತ್ರ ಹೆಸರಲ್ಲಿರುತ್ತೆ. ಅದ್ರ ನೆಕ್ಸ್ಟ್ ಕಂಟಿನ್ಯೂ ಯಾವ ಆ ಎತ್ತಿನ ಹೆಸರೇ ಎತ್ತಲ್ಲ ಯಾರು. ಹಬ್ಬನ ಯಾವ ಹೋರಿ ಚೆನ್ನಾಗಿ ಮಾಡ್ತಿದೆ ಅದಕ್ಕೆ ನಿಮ್ಮ ಬೆಂಬಲ ಇರಲಿ. ಯಾವುದೋ ಒಂದು ಗಲಾಟೆ ಆಗ್ತಿದೆ, ಯಾವುದೋ ಒಂದು ತುಂಬ ಯಾರೋ ಒಬ್ರು ಜೈ ಅಂತಿದ್ದಾರೆ ಅಂದರೆ ಅವ್ರಿಂದ ನೀವು ಟವಲ್ ಹಿಡ್ಕೊಂಡು ಹೋಗಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಅಷ್ಟೇ. ಹೋರಿ ಹಬ್ಬನ ನಿಯತ್ತಾಗಿ ಮಾಡ್ತಿದ್ದಾರೆ ಅಂಥ ಹೋರಿಗಳಿಗೆ ನಿಮ್ಮಿಂದ ಆದಷ್ಟು ಸಹಾಯ ಮಾಡಿ. ಇವರು ಹೋರಿ ಮಾಲೀಕರಲ್ಲಿ ಒಬ್ಬರು, ಇವರು ಅವರ ಅನಿಸಿಕೆನ ಹೋರಿ ಬಗ್ಗೆ ಏನು ಹೇಳ್ತಾರೆ ಅಥವಾ ಹಬ್ಬದ ಬಗ್ಗೆ ಏನು ಹೇಳ್ತಾರೆ ಅದನ್ನ ಕೇಳೋಣ. ಏನು ಹೇಳ್ತಾರೆ ಸರ್ ಹಬ್ಬದ ಬಗ್ಗೆ? ಏನು ಹೇಳ್ತಾರೆ?
ಹಬ್ಬದ ಬಗ್ಗೆ ಏನಿಲ್ಲ ಅಣ್ಣ, ಎಲ್ಲ ಬುಕ್ಕಿಂಗ್ ಹಬ್ಬನೇ.
ಹಾಂ ಹಾಂ,
ಬಡವ್ರು ಹೋರಿ ಬೆಳಿಬೇಕಷ್ಟೇ, ಬೆಳಿಬೇಕು.
ಬಡವ್ರ ಹೋರಿ ಬೆಳಿಬೇಕಷ್ಟೇ.
ದುಡ್ಡಿದ್ದರೆ ಬರೀ ಹೋರಿ ಬೆಳಿತವೆ, ಬಡವ್ರು ಹೋರಿ ಬೆಳಿಬೇಕು.
ಹ್ಞೂ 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 ಅಂದ್ರೆ ದುಡ್ಡಿದ್ದವರು ಅಂತ ಅಂದ್ರೆ ಈಗ ಏನಾಗ್ತಿದೆ ಅಂದ್ರೆ ಅದೇ ಅವ್ರಿಗೆ ಹೇಳಿದ್ರು ಅದನ್ನ ಯಾವ್ದೋ ಒಂದು ಹೋರಿ ಬೆಳೆದಿರುತ್ತೆ, ಅದರಿಂದನೇ ಓಡೋಗ್ತಿದ್ದೀರಾ.
ಬುಕ್ಕಿಂಗ್ ಹಬ್ಬ ಅಣ್ಣ ಎಲ್ಲ. ಹ್ಞೂ ಹ್ಞೂ
ಎಷ್ಟೋ ಅದ್ರ ಹಿಂದೆ ಇನ್ನೂ ಚೆನ್ನಾಗಿ ಬರ್ತಿರುತ್ತೆ ಆ ಎತ್ತನ್ನ ಮರಿತಿದ್ದೀರಾ, ಆ ಮುಂದೆ ಏನು ಹೋಗ್ತಿದೆ ಅದನ್ನ ಮೆರೆಸ್ತಿದ್ದೀರಾ ಅಷ್ಟೇ.
ಹ್ಞೂ.
ಡಿಫ್ರೆನ್ಸ್ ಆಗ್ತಿರೋದಿಲ್ಲಿ. ಇಂಥ ಹೋರಿಗಳನ್ನ ಬೆಳೆಸಿ ಅದಕ್ಕೋಸ್ಕರನೇ ಶುರು ಮಾಡಿದ ಪೇಜ್ ಇದು. ಎಷ್ಟೋ ಜನ ಹೇಳ್ತಿದ್ರಿ ಪ್ರತಿಯೊಂದು ಹೋರಿಗಳ ಹತ್ರನೂ ಹೋಗಿ ಬರೀ ಹೆಸರು ಮಾಡಿದಿರೋ ಹೋರಿಗಳ ಜೊತೆ ಮಾತ್ರ ಹೋಗ್ಬೇಡಿ ಅಂತ. ಏನಕ್ಕೆ ಹಂಗಾಗುತ್ತೆ ಅಂತ ಅಂದ್ರೆ, ಹೆಸರು ಮಾಡಿರೋ ಹೋರಿಗಳನ್ನ 100K ನೋಡ್ತೀರಾ, ಎಲ್ಲೋ ಹೆಸರು ಮಾಡದೇ ಇರೋ ಎಲ್ಲ ನಿಮಗೆ ಗೊತ್ತಿರಲ್ಲ ಆ ಹೆಸರು, ಆ ಹೋರಿದು ಓಪನ್ನು ಮಾಡಲ್ಲ ವಿಡಿಯೋನ. ಅದೇ ಪ್ರಾಬ್ಲಮ್ ಆಗೋದು. ಒಂದ್ಸಲ ಟ್ರೈ ಮಾಡಿ ಆ ಹೋರಿನೂ ಅವರು ಒಂದು ನಂಬಿಕೆ ಇಟ್ಟು ತಂದಿರ್ತಾರೆ, ನೀವೆಲ್ಲೋ ಆ ಹೋರಿ ಹೆಸರನ್ನ ಕೂಗಿದಾಗ ಅವರಿಗೂ ಒಂದು ಖುಷಿ ಸಿಗುತ್ತಷ್ಟೇ. ಅದನ್ನಷ್ಟೇ ಅವರು ಎಕ್ಸ್ಪೆಕ್ಟ್ ಮಾಡೋದು. ಬಹುಮಾನಕ್ಕಿಂತ ಈಗ ನಂದು ಒಂದು ಹೋರಿ ಹೆಸರು ಮಾಡಲಿ ಅನ್ನೋದೇ ಪ್ರತಿಯೊಬ್ಬ ಮಾಲೀಕೊಂದು ಆಸೆ. ಅದನ್ನು ಅವರಿಗೆ ನೀವು ಗಿಫ್ಟಾಗಿ ಕೊಟ್ಟರೆ ನೆಕ್ಸ್ಟ್ ಹಬ್ಬಗಳಲ್ಲಿ ಅವರು ಆ ಹೋರಿ ಮುಖಾಂತರ ನಿಮ್ಮನ್ನು ಮನರಂಜನೆ ಮಾಡ್ತಾರೆ ಅಷ್ಟೇ ನಾನು ಹೇಳಕ್ಕೆ ಇಷ್ಟಪಡೋದು. Thank you.